ಆತ್ಮೀಯ ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ Doctor Ortho Solution Private Limited, Dharmavaram, Andhra Pradesh ಇಲ್ಲಿನ ನಿರ್ದೇಶಕರಾದಂತಹ ಡಾಕ್ಟರ್ ಕಾಳಾಚಾರ್ HCB ಅವರು ಇದ್ದಾರೆ. ಅವರು ಇಂದು ನಮಗೆ ಕಪ್ಪು ಸೈನಿಕ ನೊಣ, ಈ ನೊಣ ಕೃಷಿಗೆ ಯಾವ ರೀತಿಯಾದ ಉಪಯೋಗವನ್ನು ಮಾಡುತ್ತೆ, ಆ ಕುರಿತಾದ ಎಲ್ಲ ಸವಿಸ್ತಾರವಾದ ಮಾಹಿತಿಯನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ, ನಮಸ್ಕಾರ.
ನಮಸ್ತೆ ಸರ್.
ಸರ್, ಪ್ರಾರಂಭದಲ್ಲಿ ತಾವು ಈಗ ಇರೋದು ಎಲ್ಲಿ ಸರ್?
ನಾನೀಗ ತರೀಕೆರೆ ಮುನ್ಸಿಪಾಲ್ಟಿ ಅವ್ರ ಜೊತೆ ಒಡಂಬಡಿಕೆ ಮಾಡಿಕೊಂಡು ಅಲ್ಲಿ ಬ್ಲ್ಯಾಕ್ ಸೋಲ್ಜರ್ ಲಾರ್ವಾ, ಕಪ್ಪು ಸೈನಿಕ ನೊಣದ ರಿಪ್ರೊಡಕ್ಷನ್ ಅಥವಾ ಅದರ ಯುಟಿಲೈಸೇಷನ್ ಬಗ್ಗೆ ವರ್ಕ್ ಮಾಡ್ತಾ ಇದ್ದೀನಿ. ಪ್ರಸ್ತುತ ನಾನು ಆರ್ಗ್ಯಾನಿಕ್ ವೇಸ್ಟ್ ಮ್ಯಾನೇಜ್ಮೆಂಟ್, ಯಾವುದು ಮುನ್ಸಿಪಾಲ್ಟಿನಲ್ಲಿ ಯಾವ್ಯಾವುದು ತರಕಾರಿ ವೇಸ್ಟು, ನಾನ್ ವೆಜ್ ಅಥವಾ ಹಣ್ಣಿನ ವೇಸ್ಟು, ಹೋಟೆಲ್ ಬರೋಂಥ ಕಸಗಳನ್ನು ಪ್ರಾಪರಾಗಿ ಬ್ಲ್ಯಾಕ್ ಸೋಲ್ಜರ್ ಲಾರ್ವನ್ನ ಯುಟಿಲೈಸ್ ಮಾಡ್ಕೊಂಡು ಆ ಆರ್ಗ್ಯಾನಿಕ್ ವೇಸ್ಟು ಕೇವಲ 12ರಿಂದ 18 ದಿನದಲ್ಲಿ ಪೌಡರ್ ಫಾರ್ಮಿಗೆ ಬಂದ್ಬಿಡುತ್ತೆ. ಮತ್ತು ಅದರಲ್ಲಿ 45ರಿಂದ 60% ಪ್ರೋಟೀನು ಮತ್ತು 25% ಆಯಿಲ್ ಯುಕ್ತ ಬ್ಲ್ಯಾಕ್ ಸೋಲ್ಜರ್ ಲಾರ್ವಾ ಬರುತ್ತೆ. ಅದನ್ನು ನಾವು ಕೋಳಿಗಳಿಗೆ, ಮೀನುಗಳಿಗೆ ಫುಡ್ಡಾಗಿ ಯೂಸ್ ಮಾಡ್ತೀವಿ. ಮತ್ತು ಅದು ಬರೋಂಥ ಜೈವಿಕ ಗೊಬ್ಬರನ ಈ ಅಗ್ರಿಕಲ್ಚರಲ್ಲಿ ಯೂಸ್ ಮಾಡ್ತೀವಿ.
ತಮ್ಮ ಒಂದು ಕಂಪ್ನಿ ಹೇಳಿದ್ರೆ Doctor Ortho Solution Private Limited, ಇಲ್ಲಿನ ಕಾರ್ಯಗಳೇನು, ಏನೇನು ನಡೆಯುತ್ತೆ ಇಲ್ಲಿ? ಈ ಕಪ್ಪು ಸೈನಿಕ ನೊಣ ಅಂದರೆ ಇದು ಕೃಷಿಗೆ ತುಂಬ ಉಪಯೋಗ ಅಂತ ತಾವು ಹೇಳ್ತಾ ಇದ್ರಿ, ಕೃಷಿಗೆ ಯಾಕೆ ಸಂಬಂಧಪಟ್ಟಂಥದ್ದು ಇದು ಅಂತ ಬಗ್ಗೆ ಹೇಳೋದಾದ್ರೆ?
ಸರ್, ಒಳ್ಳೆಯ ಪ್ರಶ್ನೆ ಇದು. ನಾನು ಡಾಕ್ಟರ್ ಆರ್ಥೋ ಸೊಲ್ಯೂಷನ್ನ ಹುಟ್ಟಾಕಿದ್ದೇನಕ್ಕೆ ಅಂದರೆ, ಬ್ಲ್ಯಾಕ್ ಸೋಲ್ಜರ್ ಲಾರ್ವಾ ಒಂದು ಉಪಯುಕ್ತ ಕೀಟ. ನಮ್ಮ ಈ ಅರ್ಥ್ವರ್ಮ್ ಇರ್ಬೋದು ಅಥವಾ ಈ ನಮ್ಮ ಜೇನುಹುಳ ಇರ್ಬೋದು, ಅದೇ ಥರ ಇದು ಪ್ರಕೃತಿಗೆ ಬಹಳ ಬೇಕಾಗಿದ್ದಂಥ ಕೀಟ. ಪ್ರಪಂಚಾದ್ಯಂತ ಈ ಬ್ಲ್ಯಾಕ್ ಸೋಲ್ಜರ್ ಲಾರ್ವಾನ ಯುಟಿಲೈಸ್ ಮಾಡ್ತಾ ಇದ್ದಾರೆ ಆರ್ಗ್ಯಾನಿಕ್ ವೇಸ್ಟ್ ಮ್ಯಾನೇಜ್ಮೆಂಟ್. ಯಾವುದೇ ಒಂದು ಕಸನ ತಗೊಂಡು ಅದನ್ನು ಯೂಸ್ ಪ್ರೋಟೀನ್ ಯುಕ್ತ ಫೀಡಾಗಿ ಮಾಡಲಿಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ದಾರೆ.
ಅಂದರೆ ನೀವು ಹೇಳೋ ಪ್ರಕಾರವಾಗಿ ಎರೆಹುಳು ಯಾವ ರೀತಿ ಗೊಬ್ಬರವನ್ನು ಮಾಡುತ್ತೆ ಆ ರೀತಿ ಈ ಹುಳದ ಒಂದು ಉಪಯೋಗ ಆಗ್ತಾ ಇದೆ ಅಂತನಾ?
ಎಸ್ ಸರ್, ಆದರೆ ಇದು ಎರೆಹುಳಕ್ಕಿಂತ ಉತ್ತಮ. ಯಾಕೆಂದರೆ ಎರೆಹುಳ ಒಂದು ಸರಿ ಬೆಳೀಲಿಕ್ಕೆ 75-90 ಡೇಸ್ ಬೇಕು. ಆದರೆ ಇದು ಅದು ಕೇವಲ 15 ಡೇಸಲ್ಲಿ ಎಷ್ಟೇ ಪ್ರಮಾಣದ ಆರ್ಗ್ಯಾನಿಕ್ ವೇಸ್ಟು ಅಥವಾ ಯಾವುದೇ ಪ್ರಮಾಣದ ಆರ್ಗ್ಯಾನಿಕ್ ವೇಸ್ಟ್ ಆದರೂ ಇದು ತಿಂದಾಕ್ಬಿಡುತ್ತೆ. It is a voracious feeder. ಅಂದರೆ ಇದು ಹೊಟ್ಟೆ ಬಾಕ ಹುಳ. ಇದು ಯಾವುದೇ ಒಂದು ಆರ್ಗ್ಯಾನಿಕ್ ವೇಸ್ಟು ಅಥವಾ ನಿಂಬೆಹಣ್ಣು ಅಥವಾ ಯಾವುದೇ ಒಂದು ಪದಾರ್ಥ ಇದ್ದರೂ ಇದು ತಿಂದಾಕ್ಬಿಡುತ್ತೆ ಸರ್. ಇದು ಇದ್ರ ಅಡ್ವಾಂಟೇಜು. ಮತ್ತು ಇದು ಎಷ್ಟೇ ಸಾಂದ್ರತೆಯಲ್ಲೂ ಬೆಳೆಯುತ್ತೆ. 1 kg ಹುಳ ಕೇವಲ 1 ಫೀಟು 1.5 ಫೀಟಲ್ಲಿ ಜಾಗದಲ್ಲಿ ಇದ್ದು ಬಿಡುತ್ತೆ. ಇದು ಮೇಲ್ಮೇಲೆ ಆ ಹುಳುಗಳು ಇರೋದ್ರಿಂದ ಅದಕ್ಕೇನು ಏನೂ ಎಫೆಕ್ಟ್ ಆಗಲ್ಲ. ಮತ್ತು ಎಷ್ಟೇ ಸಾಂದ್ರತೆ ಫುಡ್ ಇದ್ದರೆ ಸಾಕು, ಅದು ತಿಂದು ಬೆಳೆದು ಬಿಡುತ್ತೆ. ಹಾಗಾಗಿ ಇದು ಬೇರೆ ಪ್ರಾಣಿಗಳಿಗಿಂತ ಇದು ವಿಭಿನ್ನವಾಗಿದೆ. ಮತ್ತು ಈ ಬ್ಲ್ಯಾಕ್ ಸೋಲ್ಜರ್ ಲಾರ್ವಾ ಜಾಸ್ತಿ ಬೆಳೆಯೋದ್ರಿಂದ ಈ ಹೌಸ್ ಫ್ಲೈಸ್, ಈ ಕಾಮನ್ ಹೌಸ್ ಫ್ಲೈಸ್ಗಳು ಕಡಿಮೆ ಆಗುತ್ತೆ. ಯಾಕಂದರೆ ಇದು ಅದಕ್ಕಿಂತ ತುಂಬ ದೊಡ್ಡದು, ದೊಡ್ಡ ಹುಳ. ಸೆಕೆಂಡ್ ಏನು ಅಂದರೆ ಅದು ಬರೋಂಥ ಸ್ಮೆಲ್ಲು ಮತ್ತು ಅಥವಾ ಸಾಲ್ಮೊನೆಲ್ಲ ಮತ್ತು ಈಕೋಲೆ ಅಂತ ಕೆಲವು ಬ್ಯಾಕ್ಟೀರಿಯಾಗಳು, ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾಗಳು ಸಹಿತ ಇದು ಕಡಿಮೆ ಮಾಡುತ್ತೆ. ಹಂಗಾಗಿ ನಮಗೆ ಈ ಆರ್ಗ್ಯಾನಿಕ್ ವೇಸ್ಟ್ ಟ್ರೀಟ್ಮೆಂಟಲ್ಲಿ ಬಳಸೋದ್ರಿಂದ ನಮ್ಮ ನೈಸರ್ಗಿಕವಾಗಿ ಅದು carbon dioxide, green house gases ಎಮಿಷನ್ನ ತಡೆಯುತ್ತೆ. ಈ competitive predators and competitive pathogens like house flies, green flies ಮತ್ತು ಸಾಲ್ಮೊನೆಲ್ಲ, ಈಕೋಲೆ ಅಂತ ಮೈಕ್ರೋಆರ್ಗನಿಸಮ್ ಸಹಿತ ಇದು ಕಡಿಮೆ ಮಾಡುತ್ತೆ. ಮತ್ತು ಇದು ಸಹಿತ ಪ್ರಕೃತಿಯ ಒಂದು ಭಾಗ. ಈ ಬ್ಲ್ಯಾಕ್ ಸೋಲ್ಜರ್ ಲಾರ್ವಾನು ಮತ್ತು ಫ್ಲೈಸ್ನ ಈ ಹಕ್ಕಿಗಳು ತಿನ್ನೋದ್ರಿಂದ ಇದು ಪ್ರಕೃತಿಯಲ್ಲಿ ಒಂದು ಭಾಗವಾಗಿದೆ. ಹಾಗಾದರೆ ಇದು ಇದು ಯಾವುದೇ ಒಂದು ಆಪೋಸಿಟ್ ಎಫೆಕ್ಟ್ನ ನೇಚರ್ಗೆ ಕೊಡಲ್ಲ. ಮತ್ತು ಇದು 15 ದಿವಸದಲ್ಲಿ ಈ ಪ್ರೋಟೀನ್ ಮತ್ತು ಫ್ಯಾಟ್ ಯುಕ್ತ ಲಾರ್ವಾ ಬರೋದ್ರಿಂದ ರೈತರುಗಳಿಗೆ 15 ದಿವಸದಲ್ಲಿ ಅಗ್ರಿಕಲ್ಚರ್ಗೆ ಡಿಪೆಂಡ್ ಆಗದಲೇ ಕೇವಲ ಕೆಲವೇ ಕೆಲವು ದಿನದಲ್ಲಿ ಒಳ್ಳೆಯ ಆಹಾರನ ಪಡ್ಕೋಬೋದಾಗಿದೆ. ಮತ್ತು ಉಳಿಯುವಂಥ ಆರ್ಗ್ಯಾನಿಕ್ ವೇಸ್ಟ್ ಅದನ್ನು ನಾವು ಫ್ರಾಸ್ ಅಂತ ಹೇಳ್ತೀವಿ. It is also very good organic fertiliser. ಈಗ ಇದರಲ್ಲಿ ಸಮಗ್ರವಾಗಿ ರೈತರಿಗೆ ಮಳೆ ಅಥವಾ ಬಿಸಿಲು ಅಥವಾ ಯಾವುದೇ ಕಂಡೀಷನ್ ಇದ್ರೂ ಕರ್ನಾಟಕದ ರೀಜನಲ್ಲಿ ಕೆಲವೇ ಕೆಲವು ದಿನದಲ್ಲಿ ಆಹಾರ ಸೋರ್ಸ್ ಆಫ್ ಫುಡ್ ಮೆಟೀರಿಯಲ್ನ ಈ ಆರ್ಗ್ಯಾನಿಕ್ ವೇಸ್ಟಿಂದ ಪಡೆಯೋದ್ರಿಂದ ರೈತರುಗಳಿಗೆ ಬೇಗನೆ ಒಂದು ಆಲ್ಟರ್ನೇಟಿವ್ ಸೋರ್ಸ್ ಆಫ್ ಇನ್ಕಮ್ನ ಜನರೇಟ್ ಮಾಡ್ಕೊಡ್ಬೋದಾಗಿದೆ.
ಸರ್, ಈ ಒಂದು ಕಪ್ಪು ಸೈನಿಕ ನೊಣದಿಂದ ಈ ಥರ ಒಂದು ತ್ಯಾಜ್ಯ ವಸ್ತುಗಳನ್ನು ಗೊಬ್ಬರ ಮಾಡ್ತಕ್ಕಂಥದ್ದು ತಾವು ಹೇಳಿದ್ರಿ, ಅದು ಯಾವ ರೀತಿ ತಮಗೆ ಬಂದಿದ್ದು ಯಾವ ಥರ ಅಂತ ಹೇಳ್ತೀರಾ ಸರ್? ಯಾವ ರೀತಿ ಅದರದ್ದು ಒಂದು ಯೋಚನೆ?
ಬ್ಲ್ಯಾಕ್ ಸೋಲ್ಜರ್ ಲಾರ್ವನ್ನ ಪ್ರಪಂಚದಾದ್ಯಂತ ಬೆಳೀತಾ ಇದ್ದಾರೆ. Germany, USA, European countries, African countries, Malaysia, ಇಂಡಿಯಾದಲ್ಲೂ ಈಗ ಸ್ಟಾರ್ಟ್ ಆಗಿದೆ. ಇದು ಮುಂಚೆ ಬೇರೆ ಬೇರೆ ಪ್ರದೇಶದಲ್ಲಿ ಈವನ್ ಕೋಲ್ಡ್ ವೆದರ್, ಈಗ ಕೆನಡಾ ಮತ್ತು ಅಮೇರಿಕನ್ ಕಂಟ್ರೀಸ್ ನೋಡಿದಾಗ ಅಲ್ಲಿ ಕೋಲ್ಡ್ ವೆದರ್ ಇದೆ, ಅಲ್ಲಿ ಅವರು ಟೆಂಪರೇಚರ್ ರೆಗ್ಯುಲೇಟ್ ಮಾಡ್ಕೊಂಡು ಈ ಆರ್ಗ್ಯಾನಿಕ್ ವೇಸ್ಟ್ನ ಡೆವಲಪ್ಮೆಂಟ್ ಮಾಡ್ತಾರೆ. ಕಾರಣ ಒಂದೇ, ಇಲ್ಲಿ ತನಕ ಈ ನಾವೇನು ಹೇಳ್ತೀವಿ ಪ್ರೋಟೀನ್ ಮತ್ತು ಫ್ಯಾಟ್ ಸೋರ್ಸಿಗೋಸ್ಕರ ಸೋಯಾಬೀನ್ ಅಥವಾ ಸಮುದ್ರದಲ್ಲಿ ಇರೋಂಥ ಮೀನುಗಳ ಮೇಲೆ ಡಿಪೆಂಡ್ ಆಗಿದ್ದು. ಈ ಸೋಯಾಬೀನ್ ಬೆಳಿಬೇಕು ಅಂದರೂ ಅಮೆಝಾನ್ ಕಾಡಂತ ದೊಡ್ಡ ಕಾಡನ್ನು ನಾಶ ಮಾಡಿ ನಾವು ಸೋಯಾಬೀನ್ ತಗೊತಾ ಇದ್ವಿ. ಅಥವಾ ಸಮುದ್ರದಲ್ಲಿರೋಂಥ ಮೀನುಗಳನ್ನ 20% of sea fishes utilise for feed for animals. ಈ ಬ್ಲ್ಯಾಕ್ ಸೋಲ್ಜರ್ ಲಾರ್ವಾ ಯುಟಿಲೈಸ್ ಮಾಡೋದ್ರಿಂದ ನಮಗೆ ಆರ್ಗ್ಯಾನಿಕ್ ವೇಸ್ಟ್ ಜನ್ರೇಷನು ಮುನ್ಸಿಪಾಲ್ಟೀಸ್ ಅಥವಾ ಈ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಕಾಮನ್ ಆಗಿರೋಂಥದ್ದು. ಅದನ್ನು ಯೂಸ್ ಮಾಡ್ಕೊಂಡು ನಾವು ಪ್ರೋಟೀನ್ ಸೋರ್ಸ್ ಮಾಡೋದು ಇದು ಆವಿಷ್ಕಾರ. ಈ ಥರ ಹೊಸ ವಿಚಾರ ಇಂಡಿಯಾಕ್ಕೆ ಬಂದರೆ, ಇಂಡಿಯಾಕ್ಕೆ ನಾವು ಪರಿಪೂರ್ಣವಾಗಿ ಇದನ್ನು ಯೂಸ್ ಮಾಡ್ಕೊಂಡ್ರೆ ಮನೆ ಮನೆಗಳಲ್ಲಿ ನಮ್ಮ ಆರ್ಗ್ಯಾನಿಕ್ ವೇಸ್ಟ್ ಕಸನ ಸೆಗ್ರಿಗೇಷನ್ ಮಾಡೋಕ್ಕೆ ಒಂದು ರೀಸನ್ ಸಿಗುತ್ತೆ. ಅದು ಸಹಿತ ಇನ್ನೊಂದು ಸೋರ್ಸ್ ಆಫ್ ಫುಡ್ ಮೆಟೀರಿಯಲ್ ಆಗುತ್ತೆ, ನೆಕ್ಸ್ಟ್ ಫರ್ಟಿಲೈಸರ್ ಆಗುತ್ತೆ. ಇದು ನಮ್ಮ ಮುಂದಿನ ಜನಾಂಗಕ್ಕೆ ಒಳ್ಳೆ ಆಹಾರ ಪದ್ಧತಿನೂ ಕೊಡುತ್ತೆ ಮತ್ತು ಈ ನಮ್ಮ ಅಗ್ರಿಕಲ್ಚರ್ ಮೇಲೆ ಬೀಳೋಂಥ ಪ್ರೆಷರ್ನ ಕಡಿಮೆ ಮಾಡುತ್ತೆ. ಅದಕ್ಕೋಸ್ಕರ ಈ ಸಂಗತಿನ ನನ್ನ ರಿಸರ್ಚ್ ಅಥವಾ ನನ್ನ ಕಂಪ್ನಿ ಇದರಲ್ಲಿ ನಾನು ಬಳಸ್ಕೊಂಡಿದ್ದೀನಿ.
ಈ ಒಂದು ಕಪ್ಪು ಸೈನಿಕ ನೊಣ ಯಾವ್ಯಾವ ವಸ್ತುಗಳನ್ನು ಅದು ಇದು ಮಾಡುತ್ತೆ ಅಂತ ಹೇಳ್ತೀರಾ sir?
Sir, black soldier larva it will eat, it will consume any organic waste. We can, ನಾವು ಅದನ್ನು ತುಂಬ ಉದಾಹರಣೆ ಕೊಡ್ಬೋದು. ಈ ತರಕಾರಿ ವೇಸ್ಟು, ಹಣ್ಣಿನ ವೇಸ್ಟು, ಕಸಾಯಿ ಖಾನೆಗಳಲ್ಲಿ ಉಳಿಯೋಂಥ ಅದರ ಇಂಟೆಸ್ಟೈನ್, ಕೋಳಿ ಮತ್ತು ಮೀನುಗಳದ intestine, blood, even it going to consume even faecal matter. ಅದನ್ನು ರಿಸರ್ಚ್ ಮಾಡ್ತಾ ಇದ್ದೀನಿ, ಎಲ್ಲದು ಒನ್ ಬೈ ಒನ್ ಮಾಡ್ತಾ ಇದ್ದೀನಿ. ಈ ಥರ ಪ್ರಾಪರ್ ಯುಟಿಲೈಸ್ ಮಾಡ್ತಿರೋದ್ರಿಂದ ಆ ವೇಸ್ಟ್ ಬಿಡೋಂಥ ಬ್ಯಾಡ್ ಸ್ಮೆಲ್, ಅದು ಆ ಪೈಲಪ್ ಆಗೋಂಥ ಜಾಗ, ಮತ್ತು ಅದು ಡಿಸೀಸ್ ಸ್ಪ್ರೆಡ್ ಆಗೋದು ಅಥವಾ ಪೊಲ್ಯೂಷನ್ನು, ಅದನ್ನೆಲ್ಲ ಕಂಟ್ರೋಲ್ ಹತೋಟಿಗೆ ತರ್ಬೋದಾಗಿದೆ. ಅದಕ್ಕೋಸ್ಕರ ಬ್ಲ್ಯಾಕ್ ಸೋಲ್ಜರ್ ಲಾರ್ವನ್ನ ಮೇಯ್ನಾಗಿ ಕಾನ್ಸಂಟ್ರೇಟ್ ಮಾಡಿ ಅದನ್ನು ಇಂಪ್ಲಿಮೆಂಟೇಷನ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ.
ಈ ಒಂದು ಎರೆಹುಳ ಗೊಬ್ಬರವನ್ನು ತಯಾರಿಸುವ ಸಂದರ್ಭದಲ್ಲಿ ಅದಕ್ಕೆ ಆದಂಥ ಒಂದಿಷ್ಟು ತೊಟ್ಟಿಯನ್ನು ಕಟ್ಟಿ ಅದಕ್ಕೆ ಫಸ್ಟ್ ಲೇಯರು, ಸೆಕೆಂಡ್ ಲೇಯರ್ ಈ ರೀತಿಯಾದ ಒಂದು ಇದಿದೆ. ಇದರಲ್ಲಿ ಗೊಬ್ಬರವನ್ನು ತಗೋಬೇಕಾದ್ರೆ ಯಾವ ರೀತಿ ಮಾಡಬೇಕು ರೈತರು ಅಂತ ಹೇಳ್ತೀರಿ ಸರ್?
ಸರ್, ಇದಕ್ಕೆ ಪರಿಪೂರ್ಣ ಮಾಹಿತಿನ ನಾನು ಕುವೆಂಪು ಯೂನಿವರ್ಸಿಟಿ ಜೊತೆ ಒಡಂಬಡಿಕೆ ಮಾಡ್ಕೊಂಡಿದ್ದೀನಿ.
ಈ ಕುವೆಂಪು ಯೂನಿವರ್ಸಿಟಿಲಿ ಅದು ಮಾಹಿತಿ ಸಿಗುತ್ತೆ ರೈತರಿಗೆ, ಅಥವಾ ಇನ್ನು ಯಾವುದೇ ಮುನ್ಸಿಪಾಲ್ಟಿ ಮಾಡಬೇಕು ಅಂದ್ರೆ ನಾವು ಮಾಹಿತಿ ಕೊಡ್ತೀವಿ. ಇದರಲ್ಲಿ ಬ್ಲ್ಯಾಕ್ ಸೋಲ್ಜರ್ ಲಾರ್ವಾದಲ್ಲಿ ಅದು ಅರ್ಥ್ವರ್ಮ್ಗಿಂತ ಈಸಿಯಾಗಿದೆ ಮಾಡಲು. ರೀಸನ್ ಏನು ಅಂದರೆ, ಎಷ್ಟು ನಾವು ಕಸ ಹಾಕಿರ್ತೀವಿ ಅಷ್ಟಕ್ಕೆ ತಕ್ಕಷ್ಟು ಪ್ರಮಾಣದಲ್ಲಿ 5 ಡೇಸ್ ಲಾರ್ವಾ, 5 ದಿವಸದ ಲಾರ್ವನ್ನ ಹಾಕ್ಬಿಟ್ರೆ ಅದು 12-15 ದಿವಸದಲ್ಲಿ ನಾವು ಪೂರ್ತಿ ತಿಂದಾಕ್ಬಿಡುತ್ತೆ. ಅದರಲ್ಲಿ ಮಾಯಿಶ್ಚರ್ ಮೇಂಟೈನ್ ಮಾಡೋಂಥ ಕಷ್ಟ ಇಲ್ಲ. ಮತ್ತು ಅದನ್ನು ಪ್ರಾಣಿ ಮತ್ತು ಪಕ್ಷಿಗಳಿಂದ ಡೈರೆಕ್ಟ್ ಸನ್ಲೈಟಿಂದ ನಾವು ಅದನ್ನು ಕಾಪಾಡಿದ್ರೆ ಸಾಕು, ಹುಳ ಈಸಿಯಾಗಿ ಡೆವಲಪ್ಮೆಂಟ್ ಆಗಿಬಿಡುತ್ತೆ.
ಈ ಹುಳನ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಯಾವ ರೀತಿ, ಎಲ್ಲಿಂದ ತಂದು ಈ ಹುಳನ ಡೆವಲಪ್ಮೆಂಟ್ ಮಾಡಬೇಕು?
ಸರ್, ಆ್ಯಕ್ಚುಲಿ ನಾನು ಅದ್ರ ಮೇಲೆ ವರ್ಕ್ ಮಾಡ್ತಾಯಿದ್ದೀನಿ. ಅದ್ರದ್ದು ಎಗ್ ಪ್ರೊಡಕ್ಷನ್ನು, ಅದು 5 ಡೇಸ್ ಲಾರ್ವಾ ಪ್ರೊಡಕ್ಷನ್ನು ಮತ್ತು ಅದು ಫ್ಲೈಸ್ನ ಮಾನಿಟರ್ ಮಾಡ್ತಾಯಿದ್ದೀನಿ. ಇಲ್ಲಿ ತನಕ ನನಗೆ ಕಂಡ್ಕೊಂಡಿದ್ದೇನು ಅಂದರೆ, ಸ್ವಲ್ಪ ಕ್ಲೈಮೇಟ್ ಕಂಟ್ರೋಲ್ ಚೇಂಬರಲ್ಲಿ ಎಗ್ ಪ್ರೊಡಕ್ಷನ್ ಮಾಡ್ಬೋದು. ಅದು ಮಾಡಲಿಕ್ಕೆ ಸ್ವಲ್ಪ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಬೇಕಾಗ್ತದೆ. ಅದಕ್ಕೆ ನಾನು ಏನು ರೈತರಿಗೆ ಅಥವಾ ಮುನ್ಸಿಪಾಲ್ಟಿಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, 5 ಡೇಸ್ ಲಾರ್ವನ್ನ ನಾವು ಇಂಪ್ಲಿಮೆಂಟ್ ಕೊಡ್ತಾ ಇದ್ವಿ ಅಥವಾ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಅದರ ಪೂರ್ಣ ಮಾಹಿತಿ ಕುವೆಂಪು ಯೂನಿವರ್ಸಿಟಿಲಿ ಸಿಗ್ತಾ ಇದೆ. ಅದನ್ನು ಯುಟಿಲೈಸ್ ಮಾಡ್ಕೊಂಡು ಇದನ್ನು ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ನೋಡಿ.
ಅಂದರೆ ಇದಕ್ಕೆ ಖರ್ಚಿನ ಬಗ್ಗೆ ಮಾತಾಡೋದಾದರೆ ಯಾವ ರೀತಿ ಮತ್ತು ಅದನ್ನು ತರೋದು ಯಾವ ರೀತಿ, ಅದನ್ನು ಬೆಳೆಸೋದು ಯಾವ ರೀತಿ ಬಗ್ಗೆ ರೈತರು ತಿಳ್ಕೊಳ್ಳೋದಾದ್ರೆ?
ಸರ್, ರೈತರಿಗೆ ಆದರೆ 5 ಡೇಸ್ ಲಾರ್ವನ್ನ ನಾನು ಈಗ ಅಟ್ ಪ್ರೆಸೆಂಟ್ ಡಿಪ್ಲಾಯ್ ಮಾಡ್ತಾ ಇದ್ದೀನಿ. ಇಲ್ಲಿ ತನಕ ನಾನು ರೈತರುಗಳಿಗೆ ಟ್ರೈನಿಂಗು ಎಲ್ಲ ಕೊಡ್ತಾ ಇದ್ದೆ ಮತ್ತು ಎಗ್ಸ್ ಕೊಡ್ತಾ ಇದ್ದೆ. ಆದರೆ ಪ್ರಾಬ್ಲಮ್ ಏನು ಅಂದರೆ, ಇದ್ರ ಮೇಲೆ ಸ್ವಲ್ಪ ನಾಲೆಡ್ಜು ಮತ್ತು ಇನ್ವಾಲ್ವ್ಮೆಂಟ್, ಟೈಮ್ ಇನ್ವಾಲ್ವ್ಮೆಂಟ್ ಇರೋದ್ರಿಂದ ತುಂಬ ಜನ ಕಮರ್ಷಿಯಲಿ ಫೇಲ್ಯೂರ್ ಆದರು. ಅದಕ್ಕೋಸ್ಕರ ಆ ಥರ ಕಮರ್ಷಿಯಲಿ ಫೇಲ್ಯೂರ್ ಆಗೋದು ಬಾರ್ದು ಅಂತ ನಾನು 5 ಡೇಸ್ ಲಾರ್ವನ್ನೇ ಡಿಪ್ಲಾಯ್ಮೆಂಟ್ ಮಾಡ್ತಾಯಿದ್ದೀನಿ. ಎಕ್ಸಾಂಪಲ್ ಹೇಳೋದಾದರೆ, 6 ಟನ್ ಆರ್ಗ್ಯಾನಿಕ್ ವೇಸ್ಟ್ ನೀವು ಒಂದು ದಿನಕ್ಕೆ ಕಲೆಕ್ಟ್ ಮಾಡೋದಾದರೆ ನಿಮಗೆ ಮಿನಿಮಮ್ 500 kgಯಿಂದ 1 ಟನ್ನಷ್ಟು ಲಾರ್ವಾ ಬರುತ್ತೆ 15 ದಿವಸ ಆದಮೇಲೆ. ಮತ್ತು ಮಿನಿಮಮ್ ಒಂದು ಟನ್ನಷ್ಟು ಆರ್ಗ್ಯಾನಿಕ್ ವೇಸ್ಟ್, ಆರ್ಗ್ಯಾನಿಕ್ ಫ್ರಾಸ್ ಉಳಿಯುತ್ತೆ. ಅದಕ್ಕೆ ನಿಮಗೆ 12,000ರಿಂದ 15,000 ಖರ್ಚಾಗುತ್ತೆ. ನಿಮಗೆ ಆದಾಯ ಒಂದು 25,000ರಿಂದ 35,000 ಅಷ್ಟು ಆದಾಯ ಆಗುತ್ತೆ. ಆದರೆ ಇನ್ಫ್ರಾಸ್ಟ್ರಕ್ಚರು ಮತ್ತು ಕಸನ ಕಲೆಕ್ಟ್ ಮಾಡೋದು ಆದಷ್ಟು ಕಡಿಮೆ ರೇಟಲ್ಲಿ ಕಡಿಮೆ ಮಾಡ್ಕೊಂಡ್ರೆ ಅದು ಎಕನಾಮಿಕಲಿ ಸಕ್ಸಸ್ಫುಲ್ ಆಗುತ್ತೆ.
ಇದಕ್ಕೆ ನಿರ್ದಿಷ್ಟವಾದ ವಾತಾವರಣ ಯಾವ ರೀತಿ ಇರಬೇಕು ಅಂತ ಹೇಳ್ತೀರಿ ಸರ್?
ಸರ್, ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಆಗುತ್ತೆ. ಕರ್ನಾಟಕದ ಪ್ರದೇಶದಲ್ಲಿ ಇದಕ್ಕೆ ಮಿನಿಮಮ್ ಟೆಂಪರೇಚರು 15 to 15 degree ಇರಬೇಕು, ಮ್ಯಾಕ್ಸಿಮಮ್ ಟೆಂಪರೇಚರ್ 35 ಡಿಗ್ರಿ ಇರಬೇಕು. ಮತ್ತು ಇದಕ್ಕೆ ನೆರಳು ಬೇಕಾಗುತ್ತೆ. ಲಾರ್ವಾ ಬೆಳಿಬೇಕಾದ್ರೆ ಅದಕ್ಕೆ ನೆರಳು ಮತ್ತು ಡೈರೆಕ್ಟ್ ಸೂರ್ಯನ ಬೆಳಕು ತಾಗಬಾರ್ದು, ಮಳೆ ಡೈರೆಕ್ಟಾಗಿ ಬೀಳಬಾರ್ದು, ಅಷ್ಟಿದ್ರೆ ಸಾಕು ಸರ್. ಮತ್ತು ಇದರದ ಇನ್ನೊಂದು ಉದ್ದೇಶ ಏನಂದರೆ, ಕಡಿಮೆ ಜಾಗದಲ್ಲಿ ಜಾಸ್ತಿ ಹುಳನ್ನು ಬೆಳಿಬೋದು, ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ.
ಈ ಕಡಿಮೆ ಜಾಗದಲ್ಲಿ ಜಾಸ್ತಿ ಹುಳು ಅಂತಂದರೆ ಎಷ್ಟು ಜಾಗದಲ್ಲಿ ಎಷ್ಟು ಹುಳುಗಳನ್ನು ಬೆಳಿಬೋದು ಅಂತೀರಿ?
ಸರ್, ಈಗ 12 ಅಡಿ ಮತ್ತು 15 ಅಡಿ ಪಿಟ್ಟಲ್ಲಿ ನಾವು 300ರಿಂದ 500 kg ಹುಳನ ತೆಗಿತಾ ಇದ್ದೀವಿ ಸರ್. ಅದು ನಮ್ಮ ಆಳದ್ದು ಮ್ಯಾಕ್ಸಿಮಮ್ 1.5 ಫೀಟಿಂದ 5 ಫೀಟ್ ತನಕ ಇದ್ದರೂ ನಾವು ಬೆಳಿಬೋದು.
ಅಂದರೆ ಆಳ ಎಷ್ಟಿರಬೇಕು ಅಂತ ಹೇಳ್ತೀರಿ?
ಆದರೆ ಈ ಹುಳ ಸರ್ಫೇಸಲ್ಲಿ ಮಾತ್ರ ಇರುತ್ತೆ. ಸರ್ಫೇಸ್ ಮೇಲ್ಗಡೆ 1.5 ಅಡಿ ಮೇಲ್ಗಡೆ ಮಾತ್ರ ಇರುತ್ತೆ, ಕೆಳಗಡೆ ಫುಡ್ಡ ತಿಂದಾಕಿರುತ್ತೆ. ಮತ್ತು ಈ ಹುಳ ನಾಕ್ಟರ್ನಲ್ ಅಂದರೆ ಇದೊಂದು ರಾತ್ರಿ ಹೊತ್ತು ಜಾಸ್ತಿ ಆ್ಯಕ್ಟಿವ್ ಇರುತ್ತೆ. ಬೆಳಗ್ಗೆ ಹೊತ್ತು ಫುಡ್ ಇತ್ತು ಅಂದರೆ ಮೇಲ್ಗಡೆ ಸರ್ಫೇಸಿಗೆ ಬರಲ್ಲ, ಫುಡ್ ಒಳಗಡೆ ಇರುತ್ತೆ. ಫುಡ್ಡನ್ನು ಮಿನಿಮಮ್ 1 ಅಡಿ ಅಷ್ಟು ಹೈಟ್ ಇರಬೇಕು. ಅದಂದರೆ ಅದು ಟೆಂಪ್ರೇಚರ್ ಅಥವಾ ಹುಳ ಬೇರೆ ಹಕ್ಕಿಗಳು ಏನಾರು ಡಿಸ್ಟರ್ಬ್ ಮಾಡಿದಾಗ ಅದು ಔತ್ಕೊಳ್ಳಲಿಕ್ಕೆ ಜಾಗ ಬೇಕು, ನೈಟ್ ಹೊತ್ತು ತಿನ್ನಲಿಕ್ಕೆ ಫುಡ್ಡು ಸಿಗಬೇಕು. ಮತ್ತು ಈ ಹುಳ ಬಕಾಸುರ, ಈ ಎಷ್ಟು ಫುಡ್ ಇರುತ್ತೆ ಅದನ್ನು ತಿಂತಾ ಇರುತ್ತೆ. ಅದು ಒಂದು ಹುಳ 5 mg ಇರೋಂಥ ಹುಳ 200 mg ಲಾರ್ವಾಗಿ ಕನ್ವರ್ಟ್ ಆಗುತ್ತೆ ಬರೀ 15 ದಿವಸದಲ್ಲಿ. ಅದು ಇದರ ಪ್ರಕೃತಿ ಸರ್.
ಜೊತೆಗೆ ಅದು ಬೆಳೀತಕ್ಕಂಥದ್ದು ಅದರೊಳಗಡೆ ಬೆಳೆಯುತ್ತೆ, ಅದನ್ನು ಯಾವ ರೀತಿ ಸರ್ ಅದರ ಜೀವನ ಕ್ರಿಯೆ ಯಾವ ಥರ ಅಂತ ಹೇಳಿ?
ಸರ್, ಇದು ಯಾವುದೇ ಒಂದು ಇನ್ಸೆಕ್ಟ್ ಫ್ಯಾಮಿಲಿನಲ್ಲಿ ಎಗ್, ಲಾರ್ವಾ, ಪ್ಯೂಪ ಮತ್ತು ಫ್ಲೈ ಸ್ಟೇಜ್ ಬರುತ್ತೆ. ಇದರ ಲೈಫ್ ಸೈಕಲ್ 45 ಡೇಸು. ಅದು 1ರಿಂದ 5 ದಿವಸ ತನಕ ಎಗ್ಸ್ ಸ್ಟೇಜಲ್ಲಿರುತ್ತೆ. ಅದು ಒಡೆದು ಮರಿಯಾಗಿ ಲಾರ್ವಾಗಿ ಬಂದಾಗ 12ರಿಂದ 18 ದಿವಸ ತನಕ ಅದು ಆಹಾರ ತಿನ್ನುತ್ತೆ. That depend upon climate ಮತ್ತು ಟೆಂಪರೇಚರ್ ಮತ್ತು ಫುಡ್ ಅವೈಲಬಿಲಿಟಿ. ಫುಡ್ ಅವೈಲಬಿಲಿಟಿ ಇಲ್ಲ ಅಂದರೆ ಅದು ಎಕ್ಸ್ಟೆಂಡ್ ಮಾಡ್ತಾ ಹೋಗುತ್ತೆ. ಅದು ಅಂದರೆ ಒಳ್ಳೆಯ ಪರಿಸ್ಥಿತಿ ಬರೋ ತನಕ ಕಾಯುತ್ತೆ. ಇಲ್ಲ ಅಂದರೆ ಮ್ಯಾಕ್ಸಿಮಮ್ ನಮಗೆ ಫುಡ್ ಎಲ್ಲ ಚೆನ್ನಾಗಿ ಸಿಕ್ತು ಅಂದರೆ 18-20 ದಿವಸದಲ್ಲಿ ಲಾರ್ವಾ ಸ್ಟೇಜ್ ಕ್ಲೋಸ್ ಆಗಿಬಿಡುತ್ತೆ. ನಾವು ಲಾರ್ವಾ ಸ್ಟೇಜ್ನೇ ಕಾನ್ಸಂಟ್ರೇಟ್ ಮಾಡೋದೇನೆಂದರೆ ಲಾರ್ವಾ ಸ್ಟೇಜಲ್ಲಿ ಅದರ ಪ್ರೋಟೀನು ಮತ್ತು ಅದರ ಆಯಿಲ್ ಕಂಟೆಂಟು ತುಂಬ ಜಾಸ್ತಿ ಇರುತ್ತೆ. It is a source of calcium and phosphate source ಇರೋದ್ರಿಂದ ಈ ಕೋಳಿಗಳಿಗೆ ಮತ್ತು ಮೀನುಗಳಿಗೆ ಒಳ್ಳೆಯ ಆಹಾರ. ಈ ಲಾರ್ವನ ಕೋಳಿಗೆ ಅಷ್ಟೇ ಅಲ್ಲದೆ ಸೀಗಡಿ, ಹಂದಿ ಮತ್ತು ಈ ನಮ್ಮ ಪೆಟ್ ಡಾಗ್ಸು ಮತ್ತು ಕ್ಯಾಟ್ ಫುಡ್ಡಲ್ಲೂ ಬಿಸ್ಕೆಟ್ ರೂಪದಲ್ಲಿ ಇದನ್ನು ಕೊಡ್ಬೋದಾಗಿದೆ. ಹಾಗಾಗಿ ಯಾವುದೇ ಕಾರ್ನಿವೋರ್ಸ್ ಅನಿಮಲ್ಸಿಗೆ ಈ ಬ್ಲ್ಯಾಕ್ ಸೋಲ್ಜರ್ ಲಾರ್ವಾ ಪ್ರೋಟೀನ್ ಮತ್ತು ಆಯಿಲ್ನ ಕೊಡ್ಬೋದಾಗಿದೆ ಫುಡ್ಡಾಗಿ.
ಈ ರೀತಿಯಾದ ಒಂದು ಫುಡ್ನ ಈ ಇಷ್ಟು ಹೇಳಿದ್ರಲ್ಲ ಸರ್, ಈ ಜೀವಿಗಳಿಗೆಲ್ಲ ಕೊಟ್ಟಾಗ ಯಾವ ರೀತಿಯಾದ ಬದಲಾವಣೆಗಳನ್ನು ಅಲ್ಲಿ ಕಾಣಬಹುದು ಅಂತ ಹೇಳ್ತೀರಿ?
ಸರ್, ಇದರಲ್ಲಿ ನಾರ್ಮಲಿ ಈ ಕೋಳಿ ಮತ್ತು ಈ ಮೀನುಗಳು ಇನ್ಸೆಕ್ಟಿವೋರಸ್, ಹುಳಗಳನ್ನ ತಿಂದು ಬೆಳೆಯುವಂಥ ಪ್ರಾಣಿಗಳು. ಈ ಲೈವ್ ಲಾರ್ವಾ ಆಗಿದಾಗ ಅದರಲ್ಲಿರೋಂಥ ಇನ್ಸ್ಟಿಂಕ್ಟ್ ಬಿಹೇವಿಯರ್, ಅದರಲ್ಲಿರೋಂಥ ಪ್ರಾಣಿಯ ನೈಜ ಗುಣ ಬರೋದ್ರಿಂದ ಅದು ಜಾಸ್ತಿ ತಿಂತಾ ಹೋಗುತ್ತೆ, ಅದರ ಇಷ್ಟಪಟ್ಟು ತಿನ್ನುತ್ತೆ ಒಂದು. ಮತ್ತು ಈ ಪ್ರಾಣಿಗಳು ಲೈವ್ ಇರೋದ್ರಿಂದ ಅದರೊಳಗಡೆ ಕೆಲವೊಂದು ವಿಟಮಿನ್ಸ್ ಮತ್ತು ಮಿನರಲ್ಸ್ ಇರೋದ್ರಿಂದ ರುಚಿಯಾಗಿರುತ್ತೆ. ಅಂದರೆ ಬೇರೆ ಪ್ರಾಣಿ ಈಗ ಡ್ರೈಡ್ ಫುಡ್ಗಿಂತ ರುಚಿಯಾಗಿರುತ್ತೆ. ಹಂಗಾಗಿ ಪ್ರಾಣಿಗಳ ಫುಡ್ ಹ್ಯಾಬಿಟ್ಸು ಮತ್ತು ಆ್ಯಂಟಿಬಯೋಟಿಕ್ಸ್ ಅದೆಲ್ಲ ಜಾಸ್ತಿ ಬರೋದ್ರಿಂದ ಈ ಪ್ರಾಣಿಗಳ ಆಹಾರದ ಇಂಟೇಕ್, ಫುಡ್ ಇಂಟೇಕು ಚೆನ್ನಾಗುತ್ತೆ ಮತ್ತು ಅದರ ಬೆಳವಣಿಗೆ ಚೆನ್ನಾಗುತ್ತೆ. ಅದರಲ್ಲಿ ನಾವು ಬದಲಾವಣೆ ಈಗ ತರ್ಬೋದು. ಮತ್ತು ಈಗ ಲೈವ್ ಲಾರ್ವನ ಈ ಯಾವುದೇ ರೈತರು ಬೆಳೆದರೆ ಈ ಸುತ್ತಮುತ್ತ ಇರೋಂಥ ಈ ನಾಟಿ ಕೋಳಿಗಳು ಈ ಮತ್ತು ಕೆಲವೊಂದು ಫಿಶ್ ಜಾತಿಗಳು ಬರೀ ಲೈವ್ ಲಾರ್ವನ್ನ ಇಷ್ಟಪಡುತ್ತೆ. ಸತ್ತಿರೋ ಪ್ರಾಣಿಗಳಿಗಿಂತ ಲೈವ್ ಲಾರ್ವನ, ಮುರಲ್ ಫಿಶ್ ಎಕ್ಸಾಂಪಲ್, ಆ ಥರ ಪ್ರಾಣಿಗಳಿಗೆ ಕೊಟ್ಟಾಗ ಅದು ಇಷ್ಟಪಟ್ಟು ತಿನ್ನುತ್ತೆ ಮತ್ತು ಅದರ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ಅದನ್ನು ನಾನು ಪ್ರಾಕ್ಟಿಕಲಿ ಅಬ್ಸರ್ವ್ ಮಾಡಿದ್ದೀನಿ.
ಎಷ್ಟು ದಿನದಲ್ಲಿ ಅದ್ರ ಬೆಳವಣಿಗೆ ಗೊತ್ತಾಗ್ತಾ ಹೋಗುತ್ತೆ ಅಂತೇಳಿ?
ಸರ್, ಬೆಳವಣಿಗೆ ಸೇಮು, ಅದರ ದಷ್ಟಪುಷ್ಟತೆ, ಅದರ ಬಿಹೇವಿಯರ್ ಚೇಂಜ್ ಆಗ್ತಾ ಹೋಗುತ್ತೆ. ಈಗ ನಾಟಿ ಕೋಳಿಗಳಿಗೆ ಮಿನಿಮಮ್ 6 ತಿಂಗಳು ಇಟ್ಕೊಂತಾರೆ, 6 ತಿಂಗಳು ಸೇಮ್, ಬಟ್ ಅದರ ಕ್ಯಾರೆಕ್ಟರಿಸ್ಟಿಕ್ಸ್ ಚೇಂಜ್ ಆಗ್ತಾ ಹೋಗುತ್ತೆ, ಅದರ ಬಾಡಿ ಇಮ್ಯೂನ್ ಸಿಸ್ಟಮ್ ಎಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ, ಆರೋಗ್ಯಯುತವಾಗಿ ಚೆನ್ನಾಗಿ ಬೆಳೆಯುತ್ತೆ.
ಒಟ್ಟು ಆರೋಗ್ಯಯುತವಾಗಿ ತುಂಬ ಚೆನ್ನಾಗಿ ಇದರಲ್ಲಿ ಕಾಣುತ್ತೆ ಅಂತ ಹೇಳ್ತೀರಿ.
ಹಾಗಾಗಿ ಇದು ಇನ್ಸೆಕ್ಟನ್ನು ಇಷ್ಟಪಟ್ಟು ತಿನ್ನುತ್ತೆ, ಅದು ಚೇಂಜಸ್.
ಜೊತೆಗೆ ಈ ಒಂದು ಇನ್ಸೆಕ್ಟ್ಸ್ನ ಅದರಲ್ಲಿ ಈಗ ತ್ಯಾಜ್ಯ ವಸ್ತುಗಳಲ್ಲಿ ಇದನ್ನು ಬಿಡ್ತೀರಿ, ಈ ನೊಣಗಳನ್ನು, ಅದನ್ನು ಬೇರ್ಪಡಿಸೋ ರೀತಿ ಯಾವ ರೀತಿ ಅಂತ ಹೇಳ್ತೀರಿ ಸರ್? ಎಷ್ಟು ದಿನಕ್ಕೆ ಬೇರ್ಪಡಿಸ್ಬೋದು, ಯಾವುದು?
ಸರ್, ಇದು ಈ ಕೆಲಸನೇ ತುಂಬ ಸುಲಭದ ಕೆಲಸ. ಮುಂಚೆ ಮಾಡಿದಾಗ ಏನಾಗೋದು, ಈ ಲಾರ್ವಾಗಳನ್ನ ಎಷ್ಟು ಪ್ರಮಾಣ ಆರ್ಗ್ಯಾನಿಕ್ ವೇಸ್ಟ್ಗೆ ಎಷ್ಟು ಪ್ರಮಾಣ ಅಂತ ನಾನು ಅದನ್ನ ಇನ್ನು ಮಾಹಿತಿ ಕೊಡ್ತೀನಿ.
ಅದಾದ 15 ದಿವಸ ಆದಮೇಲೆ ಅದು ಪೌಡ್ರ್ ಫಾರ್ಮಲ್ಲಿ ಬಂದಿರುತ್ತೆ. ಅದನ್ನು ಒನ್ನಾಡಿರೆ ಹುಳನ ಒನ್ನಾಡಿರೆ ಜರಡಿ ಆಡಿರೆ ಆ ಹುಳ ಮತ್ತು ಕಸನ ನಾವು ಬೇರ್ಪಡೆ ಮಾಡಿ ಆ ಹುಳನ ಒಂದ್ಸರಿ ನೀರಲ್ಲಿ ವಾಶ್ ಮಾಡಿ ಪ್ರಾಣಿಗಳಿಗೆ ಕೊಡ್ಬೋದು.
ಜರಡಿ ಆಡಿದ್ರೆ ಎಷ್ಟು ಬರುತ್ತೆ ಒಂದು ಸರಿ ಒಂದು ಇದಕ್ಕೆ? ಆ ಒಂದು ಅವಾಗಲೇ ಹೇಳಿದ್ರಿ 12 ಅಡಿ ಉದ್ದ 1.5 ಅಡಿ, ಎಷ್ಟು ಸಿಗ್ಬೋದು ಅಂತ ಹೇಳ್ತೀರಿ ಒಂದು ಟೈಮಿಗೆ?
ಹಾಂ ಸರ್, 300ರಿಂದ 500 kg sir ಒಂದು ಟೈಮಿಗೆ. 15 ದಿವಸಕ್ಕೆ 300ರಿಂದ 500 kg. ಅದು ಪ್ರಮಾಣ ಎಷ್ಟು ಪ್ರಮಾಣದಲ್ಲಿ ನಾವು ಹುಳ ಬಿಟ್ಟಿರ್ತೀವಿ ಆ ಎಷ್ಟು ಪ್ರಮಾಣದಲ್ಲಿ ಮ್ಯಾಕ್ಸಿಮಮ್ ಬರುತ್ತೆ ಅದು ಬರುತ್ತೆ ಔಟ್ಪುಟ್.
ಇದನ್ನು ಎಲ್ಲೆಲ್ಲಿ ಮಾಡ್ಬೋದು ಅಂತ ಹೇಳ್ತೀರಿ ಸರ್? ಯಾವ್ಯಾವ ಜಾಗದಲ್ಲಿ ಅಂತಂದರೆ ಜಮೀನುಗಳಲ್ಲೋ ಅದಕ್ಕೆ ಸಪ್ರೇಟ್ ಆದ ಜಾಗ ತೊಗೊಂಡು ಮಾಡಬೇಕು, ಯಾವ ಥರ ಅಂತ ಹೇಳ್ತೀರಿ?
ಸರ್, ಇದಕ್ಕೆ ಸ್ವಲ್ಪ ಈ ಕೋಳಿ ಸಾಕಣೆ ಯಾವ ಥರ ಮಾಡ್ತಾರೆ ಆ ಥರ ಒಂದು ಶೆಡ್ ಬೇಕಾಗುತ್ತೆ. ಅದು ಯಾವುದೇ ಪ್ರಾಣಿಗಳ ಡಿಸ್ಟರ್ಬೆನ್ಸ್ ಬರಬಾರ್ದು. ನೆರಳಲ್ಲಿ ಒಂದು ಇಟ್ಟಿಗೆಗಳದ್ದು ಒಂದು ಕಟ್ಟೆ ಕಟ್ಟಬೇಕಿದ್ರೆ ಅದ್ರೊಳಗಡೆ ಮಾಡ್ಬೋದು.
ಕೋಳಿ ಥರ ಅಂತಂದರೆ ಎಷ್ಟು ಪಿಟ್ಗಳನ್ನ ಮಾಡ್ತಾ ಹೋಗ್ಬೋದು, ಎಷ್ಟು ಜಾಗ ಇದರಲ್ಲಿ ಅಂತ ಸರ್?
ಸರ್, ಇದರಲ್ಲಿ ಒಳ್ಳೆಯ ಪ್ರಶ್ನೆ. ಇದರಲ್ಲಿ ನಮಗೆ ಇಂಪಾರ್ಟೆಂಟ್ ಏನು ಅಂದರೆ ನಮಗೆ ಒಂದು ದಿನಕ್ಕೆ ಎಷ್ಟು ಆರ್ಗ್ಯಾನಿಕ್ ವೇಸ್ಟ್ ಕಲೆಕ್ಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಜಾಗ ನಿರ್ಧಾರ ಮಾಡ್ಕೋಬೇಕಾಗತ್ತೆ.
ಈಗ ಒಂದು ಮೀನು ಸಾಕಬೇಕು ಅಂದರೆ ತೊಟ್ಟಿಗಳು ಮಾಡ್ತಾ ಹೋಗ್ತೀವಿ, ಇಷ್ಟು ಈ ಜಾತಿಯಲ್ಲಿ ಇಷ್ಟು ಮೀನು ಇದನ್ನು ಬೆಳೆಸ್ತೀವಿ, ಇದನ್ನು ತೆಗಿಬೇಕಾದ್ರೆ ಎಷ್ಟು ತೊಟ್ಟಿಗಳನ್ನ ಮಾಡ್ತಾ ಹೋಗಿ ಇದನ್ನು ತಗೋಬೋದು ಅನ್ನೋದು.
ಹಾಂ ಸರ್, ಇದರಲ್ಲೂ ಅಷ್ಟೇ ನಮಗೆ ಡೈಲಿ ನಮಗೆ ಎಷ್ಟು ಔಟ್ಪುಟ್ ಬೇಕು, ಎಷ್ಟು kg ಈ ಲಾರ್ವಾಗಳು ಒಂದು ದಿನಕ್ಕೆ ಬೇಕಾಗತ್ತೆ, ಅದ್ರ ಮೇಲೆ ಆಹಾರ ಮತ್ತು ಇದ್ರ ಕನ್ವರ್ಷನ್ ರೇಟು. ಈ ಹುಳ ಒಂದನೇ 6 ಅಥವಾ 7 ಪಟ್ಟು ಆಹಾರ ತಿನ್ನುತ್ತೆ, ಅಷ್ಟು ಆಹಾರದ ರಿಕ್ವೈರ್ಮೆಂಟ್ ಬೇಕಾಗುತ್ತೆ. ಇದಕ್ಕೆ ಜಾಗದ ಪರಿಧಿ ಇಲ್ಲ. 1 ಅಡಿ ಫೀಟಲ್ಲಿ 1 kg ಹುಳ ನಮಗೆ ಡೆನ್ಸಿಟಿ ಬಂದ್ಬಿಡುತ್ತೆ, ಅದ್ರದ್ದು ಪ್ರಾಬ್ಲಮ್ ಇಲ್ಲ. ಬಟ್ ಆರ್ಗ್ಯಾನಿಕ್ ವೇಸ್ಟ್ ಅವೈಲಬಿಲಿಟಿ, ಆ ಆರ್ಗ್ಯಾನಿಕ್ ವೇಸ್ಟಲ್ಲಿ ಇರೋಂಥ ಪ್ರೋಟೀನ್ ಮತ್ತು ಆಯಿಲ್ ಕಂಟೆಂಟು ಅದು ಇಂಪಾರ್ಟೆಂಟ್ ಆಗ್ತದೆ. ಅದನ್ನು ಪ್ರೊವೈಡ್ ಮಾಡಿದರೆ ನಿರ್ದಿಷ್ಟ ಕನಿಷ್ಠ ಜಾಗದಲ್ಲಿ ಇದನ್ನು ಬೆಳಿಬೋದಾಗಿದೆ.
ಇದನ್ನು ಮಾಡ್ತಕ್ಕಂಥವ್ರು ಈ ಹುಳದ ಉತ್ಪತ್ತಿ ಯಾವ ರೀತಿ ಮಾಡ್ಕೋತಾ ಹೋಗ್ಬೇಕು ರೈತರು ಅಂತ ಹೇಳ್ತೀರಿ?
ಸರ್, ಇದರಲ್ಲಿ ರೈತರುಗಳು ಮಾಡೋಂಥ ಕೆಲಸ ನಾವು 5 ಡೇಸ್ ಲಾರ್ವನ್ನ ನಮ್ಮ ಕಂಪ್ನಿಯಿಂದ ಅಥವಾ ಕುವೆಂಪು ಯೂನಿವರ್ಸಿಟಿಯಲ್ಲಿ ಮಾರ್ಗದರ್ಶನ ನಾವು ಕೊಡ್ತೀವಿ, ಅದ್ರ ಮಾಹಿತಿನೂ ಕೊಡ್ತೀವಿ. ಅದು ತಗೊಂಡು ಡೈರೆಕ್ಟು ಆ ಕಸಕ್ಕೆ ಡಿಪ್ಲಾಯ್ ಮಾಡ್ಕೋಬೋದು ಅಥವಾ ಡೈರೆಕ್ಟ್ ಮೆಚೂರ್ಡ್ ಆ ಲಾರ್ವಗಳನ್ನು ನಾವು ಕೊಡ್ತೀವಿ. ಅರಸೀಕೆರೆ ಅಥವಾ ತರೀಕೆರೆ ಮುನ್ಸಿಪಾಲ್ಟಿ, ಚಿಕ್ಕಮಗಳೂರು ಮುನ್ಸಿಪಾಲ್ಟಿ ಇದರಲ್ಲಿ ಆ ವತಿಯಿಂದ ನಾವು ಡೆವಲಪ್ಮೆಂಟ್ ಮಾಡಿರೋದು ನಾವು ಕಳಿಸ್ತೀವಿ.
ಮುನ್ಸಿಪಾಲ್ಟಿ ಅಂತ ಹೇಳಿದ್ರೆ ಅವರಿಗೆ ಯಾವ ರೀತಿ ಉಪಯೋಗ ಆಗುತ್ತೆ, ರೈತರಿಗೆ ಯಾವ ರೀತಿ ಉಪಯೋಗ ಆಗುತ್ತೆ, ಆ ಉಪಯೋಗದ ಬಗ್ಗೆ ಮಾತಾಡೋದಾದ್ರೆ ಸರ್.
ಇದು ಫಸ್ಟ್ ಮುನ್ಸಿಪಾಲ್ಟಿನಲ್ಲಿ organic waste management is a challenging factor. Organic ವೇಸ್ಟೇ ನಮ್ಮ ಬ್ಯಾಡ್ ಸ್ಮೆಲ್ ಮಾಡಲಿಕ್ಕೆ ಅಥವಾ ಪೈಲಪ್ ಆಗಲಿಕ್ಕೆ ಕಾರಣ ಆಗಿರುತ್ತೆ. ಈ ಬ್ಲ್ಯಾಕ್ ಸೋಲ್ಜರ್ ಲಾರ್ವಾ ಬರೋದ್ರಿಂದ ಅದನ್ನು ಯಾವುದೇ ಆರ್ಗ್ಯಾನಿಕ್ ವೇಸ್ಟ್ನ ಅದನ್ನು ತಿಂದು 15 ದಿವಸದಲ್ಲಿ ತಿಂದು ಫರ್ಟಿಲೈಸರ್ ಫ್ರಾಸ್ ಮತ್ತು ಹುಳ ಕನ್ವರ್ಟ್ ಆಗಿಬಿಡುತ್ತೆ. ಹಂಗಾಗಿ ಅವೆರಡಕ್ಕೂ ಕಮರ್ಷಿಯಲ್ ವ್ಯಾಲ್ಯೂ ಬರೋದ್ರಿಂದ ಆ ಹುಳಗಳ್ನ ನಾವು ಬೇಕಾದವರಿಗೆ ಮಾರಾದ್ಮೇಲೆ ಕೊಟ್ಟಾದಮೇಲೆ ಈ ಮುನ್ಸಿಪಾಲ್ಟಿಲಿ ಯಾವುದೇ ಒಂದು ಪೈಲಪ್ ಆಗಲ್ಲ, ಕೂಡಲ್ಲ. ಹಾಗಾಗಿ ಆ ಮುನ್ಸಿಪಾಲ್ಟಿ ಜಾಗ ಸೇವ್ ಆಯಿತು. ಮತ್ತು ಆರ್ಗ್ಯಾನಿಕ್ ವೇಸ್ಟು ಮನೆ ಮನೆಗಳಲ್ಲಿ ಈಗ ಆರ್ಗ್ಯಾನಿಕ್ ವೇಸ್ಟು ಮತ್ತು ಪೇಪರ್ ವೇಸ್ಟ್ನ ಸಪ್ರೇಟ್ ಮಾಡಿಕೊಡಿ ಅಂತ ಹೇಳ್ತಿದ್ರಲ್ಲ, ಆ ಕೆಲಸ ಈಸಿಯಾಗಿ ಇಂಪ್ಲಿಮೆಂಟ್ ಮಾಡ್ಬೋದು. ಯಾಕೆಂದರೆ ಇಲ್ಲಿ ತನಕ ಅದಕ್ಕೆ ಸೂಕ್ತ ಕಮರ್ಷಿಯಲಿ ಬೆಟರ್ ಮೆಥಡ್ ಇರಲಿಲ್ಲ. ಇದು ಕಮರ್ಷಿಯಲಿ ವಯಬಲ್ ಮತ್ತು ಸಸ್ಟೈನಬಲ್ ಮಾಡೋದಿರೋದ್ರಿಂದ ಈ ಮುನ್ಸಿಪಾಲ್ಟಿಗಳಿಗೆ ಇದು ಒಂದು ಒಳ್ಳೆಯ ಆವಿಷ್ಕಾರ ಯೂಸ್ ಆಗುತ್ತೆ. ಸೆಕೆಂಡ್, ಈ ರೈತರುಗಳಿಗೆ ಈ ಕೋಳಿಗಳಿಗೆ ಮತ್ತು ಮೀನುಗಳಿಗೆ ಆಹಾರನ ಸೇವ್ ಮಾಡಿ ಇಟ್ಕೋಬೋದು. ಮತ್ತು ಈ ಹುಳನ ಡ್ರೈ ಮಾಡಿ ಇಟ್ಕೊಳ್ಳೋದ್ರಿಂದ ಅದು ಶೆಲ್ಫ್ ಲೈಫ್ 6 ಮಂತ್ ತನಕ ಯೂಸ್ ಮಾಡ್ಬೋದು. ಹಾಗಾಗಿ ಅದರಲ್ಲೇನು ಪ್ರಾಬ್ಲಮ್, ಅದರ ನೇಚರಲ್ಲಿ ಪ್ರೋಟೀನ್ ನೇಚರಲ್ಲಿ ಏನು ಬೇರೆ ಆಗಲ್ಲ. ಮತ್ತು ಬರೋಂಥ ಫ್ರಾಸು ಡೈರೆಕ್ಟ್ ಯಾವುದೇ ಒಂದು ಕೃಷಿಗೆ ಯೂಸ್ ಮಾಡೋದ್ರಿಂದ ಮುನ್ಸಿಪಾಲ್ಟಿಗಳಲ್ಲಿ ಯಾವುದೇ ಒಂದು ತ್ಯಾಜ್ಯ ಅಲ್ಲೇ ನಿಲ್ಲಲ್ಲ, ಅದು ತ್ಯಾಜ್ಯ ಆಗಿ ನಿಲ್ಲಲ್ಲ, ಆ್ಯಸ್ ಎ ರಿಸೋರ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಇದು ಮುನ್ಸಿಪಾಲ್ಟಿಗೆ ಯೂಸು. ರೈತರುಗಳಿಗೆ ಏನು ಅಂದರೆ ಇದು ಸುತ್ತಮುತ್ತ ಸಿಗೋಂಥ ಜಾಗದಲ್ಲೇ ಈ ಆರ್ಗ್ಯಾನಿಕ್ ಫ್ರಾಸು ಮತ್ತು ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಎಕನಾಮಿಕಲ್ ಡೆವಲಪ್ಮೆಂಟ್ ಆಗುತ್ತೆ ಮತ್ತು ನೇಚರು ಸಸ್ಟೈನ್ ಆಗುತ್ತೆ.
ಇದಕ್ಕೆ ಇರ್ತಕ್ಕಂಥ ಖರ್ಚಿನ ಬಗ್ಗೆ, ತದನಂತರವಾಗಿ ಬರ್ತಕ್ಕಂಥ ಲಾಭದ ಬಗ್ಗೆ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ರೈತ ಅಂತ ತಾವು ಹೇಳ್ತಕ್ಕಂಥದ್ದು?
ಸರ್, ರೈತರು ಈಗ ಅಟ್ ಪ್ರೆಸೆಂಟ್ ಹೇಳೋದೇನು ಅಂದರೆ, ರೈತರಿಗೆ ಈ ಕಸ ಕಲೆಕ್ಟ್ ಮಾಡೋಂಥ ಕೆಪಾಸಿಟಿ ಇತ್ತು. 100 kg, 50 kg ಅವ್ರ ಅನುಗುಣವಾಗಿ ಅವ್ರಿಗೆ ಎಷ್ಟು ಫುಡ್ ಬೇಕೋ 1ರಿಂದ 7 ಪ್ರಮಾಣದಲ್ಲಿ ಕಲೆಕ್ಟ್ ಮಾಡಬೇಕಾಗತ್ತೆ. ಅಷ್ಟು ಮಾಡಿದರೆ ಅದಕ್ಕೆ ಎಷ್ಟು ವೆಯ್ಟ್ ಇದೆ, ಈಗ ಎಕ್ಸಾಂಪಲ್ ಹೇಳೋದಂದರೆ 6 ಟನ್ ಇದೊಂದು ಮಾಡಲ್ಲ, 6 ಟನ್ನಿಂದ 7 ಟನ್ ಆರ್ಗ್ಯಾನಿಕ್ ವೇಸ್ಟ್ ಕಲೆಕ್ಟ್ ಮಾಡಿದರೆ ಅವ್ರಿಗೆ 1 ಟನ್ ಹುಳ ಅಷ್ಟು ಬರುತ್ತೆ, ಮತ್ತು ಇನ್ನು 1 ಟನ್ನಷ್ಟು ಫರ್ಟಿಲೈಸರ್ ಬರುತ್ತೆ. ಆ ಫರ್ಟಿಲೈಸರು ಮತ್ತು ಆ ಹುಳನ ನಮ್ಮ ಇಷ್ಟದಲ್ಲಿ ನಾವು ಮಾರಾಟ ಮಾಡ್ಬೋದು, ಆ ಕಮರ್ಷಿಯಲ್ ಮಾರಾಟ ಮಾಡ್ಬೋದು. ಯಾಕಂದರೆ ಮುರಲ್ ಫಿಶ್ಶು ಮತ್ತು ನಾಟಿ ಕೋಳಿಯವರು ಮೇಯ್ನಾಗಿ ತಾಂತಾರೆ, ಅದನ್ನು ಬಿಟ್ಟು ಈ ಫಾರಮ್ ಕೋಳಿಯವರು ತಾಂತಾರೆ. ಇದು as a source of protein and fat. ನಮ್ಮ ಕಮರ್ಷಿಯಲಿ ಎಷ್ಟು ಮಾರಾಟ ಮಾಡೋದ್ರ ಮೇಲೆ ಕೆಲವೊಂದು ಬಿಸ್ನೆಸ್ ನಿಂತಿರುತ್ತೆ. ಮತ್ತು ಇದು ಯಾವುದೇ ಥರ ಮಾಡಿದ್ರು ಇದು ಕಮರ್ಷಿಯಲಿ ವಯಬಲ್, ಕಮರ್ಷಿಯಲಿ ಸಕ್ಸಸ್ಫುಲ್. ಆ ಥರ ನಾವು ಡೈರೆಕ್ಟಾಗಿ ಕೃಷಿಕರಿಗೆ ಟ್ರೈನಿಂಗು ಮತ್ತು ಆ ಬೇಬಿ ಲಾರ್ವಾಗಳು ನಾವು ಪ್ರೊವೈಡ್ ಮಾಡೋದ್ರಿಂದ ಅವ್ರು ಯಾವುದೇ ಟೆಕ್ನಿಕಲ್ ಹಜಾರ್ಡ್ನ ಯಾವುದೇ ಚಾಲೆಂಜಸ್ನ ಫೇಸ್ ಮಾಡಲ್ಲ. ಅದಕ್ಕೂ ನಾವು ಟೆಕ್ನಿಕಲಿ ಸಪೋರ್ಟ್ ಮಾಡ್ತೀವಿ. ಹಂಗಾಗಿ ಈಸಿಯಾಗಿ ಇಂಪ್ಲಿಮೆಂಟ್ ಮಾಡ್ಕೊಂಡು ಅವರ ಕೃಷಿಯೇತರ ಚಟುವಟಿಕೆಗಳನ್ನ ಇಂಪ್ರೂವ್ ಮಾಡ್ಕೋಬೋದು. ಮತ್ತು ಇದು 15 ದಿವಸದಲ್ಲಿ ಬೆಳೆಯೋದ್ರಿಂದ ಶಾರ್ಟ್ ಡ್ಯೂರೇಷನಲ್ಲಿ ಇಷ್ಟು ಫಾಸ್ಟಾಗಿ ಪ್ರೋಟೀನ್ ಮತ್ತು ಫ್ಯಾಟ್ ಸೋರ್ಸ್ ಇರಲಿಲ್ಲ ಯಾವುದೇ, ಇದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಈ ಥರ ಕೃಷಿಕರಿಗೆ ಸಪೋರ್ಟ್ ಆಗುತ್ತೆ.
ಈ ಒಂದು ತ್ಯಾಜ್ಯ ವಸ್ತುಗಳಿಂದ ಸಿಗ್ತಕ್ಕಂಥ ಈ ವಸ್ತು ಅಂತ ಹೇಳಿದ್ರಿ, ಅಂದರೆ ಮೀನುಗಳಿಗೆ ಬೇಕು, ಕೋಳಿಗಳಿಗೆ ಬೇಕು, ಈ ರೈತರು ತಮ್ಮ ಒಂದು ಜಮೀನಿನಲ್ಲಿ ಯಾವ ರೀತಿ ಉಪಯೋಗ ಮಾಡ್ಕೋಬಹುದು ಅಂತ ಹೇಳ್ತೀರಿ sir?
Sir, fertiliser for ಪ್ಲಾಂಟ್ಸ್ಗೋಸ್ಕರ ಅದನ್ನು ಯೂಸ್ ಮಾಡ್ಕೋಬೋದು. ಈ ಕೋಳಿ ಈಗ ಯಾವುದೇ ಒಂದು ಈಗ ಅಟ್ ಪ್ರೆಸೆಂಟ್ ಜಾನುವಾರು ಸಾಕಣೆ ರೈತರುಗಳಿಗೆ ಅನಿವಾರ್ಯ ಆಗಿರುತ್ತೆ. Because of short ಟೈಮಲ್ಲಿ ನಾವು ಇನ್ಕಮ್ ಸೋರ್ಸು ಅಥವಾ ಆಲ್ಟರ್ನೇಟ್ ಸೋರ್ಸ್ ಆಫ್ ಇನ್ಕಮ್ ಮಾಡ್ಬೋದು. ಈ ಕೋಳಿಗಳು ಮತ್ತು ಮೀನು, ಬಾತುಕೋಳಿ ಆ ಥರದ ಪ್ರಾಣಿಗಳು ಸಾಕೋದಕ್ಕೆ ಈ ಪ್ರೋಟೀನ್ ಯುಕ್ತ ಆಹಾರಗಳು ಬೇಕಾಗುತ್ತೆ. ರೈತರೇ ಇದನ್ನು ಬೆಳೆಯೋದ್ರಿಂದ ಇನ್ನೊಂದು ಕಂಪ್ನಿ ಮೇಲೆ ಡಿಪೆಂಡೆನ್ಸಿ ಹೋಗುತ್ತೆ. ಸಸ್ಟೈನಬಲ್ ಮಾಡಲ್ ಆಫ್ ಲೈಫ್ನ ಇದು ಇಂಪ್ಲಿಮೆಂಟ್ ಮಾಡುತ್ತೆ. ಇದು ಭಾಳ ಯೂಸ್ಫುಲ್ ಇನ್ಫಾರ್ಮೇಷನ್ ಟು ಫಾರ್ಮರ್ಸ್ ಅಂತ ನಾನು ಭಾವಿಸಿದ್ದೀನಿ.
ಇದನ್ನು ರೈತರು ಮಾಡಿದ್ರು ತಮ್ಮ ಜಮೀನಲ್ಲಿ ಬಿಟ್ಟು ಎಕ್ಸ್ಟ್ರಾ ಆಯಿತು ಅಂದಾಗ ಅವರಿಗೆ ಮಾರ್ಕೆಟಿಂಗ್ ಸಮಸ್ಯೆ ಇತ್ತೀಚಿನ ದಿನದಲ್ಲಿ ಜಾಸ್ತಿ ಇರುತ್ತೆ.
ಸರ್
ಆ ಮಾರ್ಕೆಟಿಂಗ್ ಸಮಸ್ಯೆಯಲ್ಲಿ ಯಾವ ರೀತಿಯಾದ ಒಂದು
ಸರ್ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡೋದು ಇದೇನೆ, ಮಾರ್ಕೆಟಿಂಗ್ ಸಮಸ್ಯೆ ಯಾವಾಗಿರುತ್ತೆ? Example tomato as it is market ಮಾಡಿದಾಗ ಅದು ಚಾಲೆಂಜಸ್ ಇರುತ್ತೆ. ನಾನು ಇಲ್ಲಿ ಏನು ಹೇಳಿದೆ, ಲಾರ್ವನ್ನ ಡ್ರೈ ಮಾಡಿ ಇಟ್ಕೋಬೋದು. ಅಂದರೆ we can fry it on surface of sand. ಅದನ್ನು ಮಾಡಿ ಅದನ್ನು ಡ್ರೈ ಮಾಡಿ ಇಟ್ಕೊಂಡ್ರೆ ಅದು 6 ಮಂತ್ ನಾವು ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು ಅಥವಾ ಅವರೇ ಯುಟಿಲೈಸ್ ಮಾಡ್ಕೋಬೋದು, ಮಾರ್ಬೋದು. ಈಗ ಯಾವುದೇ ಒಂದು ಮೆಟೀರಿಯಲ್ಗೆ ಲಾಂಗ್ ಡ್ಯೂರೇಷನ್ ನಾವು ಸ್ಟೋರ್ ಮಾಡ್ತೀವಿ ಅಂದರೆ ಅಂಥ ಇಂಪ್ಯಾಕ್ಟ್ ಬರಲ್ಲ ನನ್ನ ಭಾವನೆಯಲ್ಲಿ. ಸೆಕೆಂಡು, ಪ್ರೋಟೀನ್ ಮತ್ತು ಫ್ಯಾಟ್ ಇರೋದು ಮತ್ತು ಲೈವ್ ಇನ್ಸೆಕ್ಟನ್ನೇ ಕೆಲವೊಂದು ಕೋಳಿ ಫಾರ್ಮಲ್ಲಿ ಇರೋದ್ರಿಂದ ಅದಕ್ಕೆ ಡಿಮ್ಯಾಂಡ್ ಇದೆ. ನನಗೆ ಇಲ್ಲಿ ತನಕ ನನಗೆ ಬಂದಿರೋ ಇನ್ಫಾರ್ಮೇಷನಲ್ಲಿ ಈ ಕೋಳಿ ಫೀಡು ಅವ್ರು ಎಷ್ಟು ರೈತರುಗಳು ಕೇಳಿರ್ತಾರೆ ಅಷ್ಟು ಪ್ರಮಾಣದಲ್ಲಿ ಸಿಗ್ತಾ ಇಲ್ಲ, ಯಾಕೆಂದರೆ that is limited. ಈ ಮೆಥಡಲ್ಲಿ ನಿಮಗೆ ಪ್ರೋಟೀನ್ ಮತ್ತು ಫ್ಯಾಟ್ ಯುಕ್ತ ಮೆಟೀರಿಯಲ್ಲು ಈಸಿಯಾಗಿ ಸಸ್ಟೈನಬಲ್ ಆಗಿ ಬೆಟರ್ ಪ್ರೈಸಲ್ಲಿ ಸಿಗುತ್ತೆ.
ಈ ಕೋಳಿ ಅಂತ ಹೇಳಿದ್ರಿ, ಮೀನು ಎಷ್ಟು ಪ್ರಮಾಣದಲ್ಲಿ ಅವುಗಳಿಗೆ ಕೊಡಬೇಕು, ಯಾವ ರೀತಿ ಕೊಡಬೇಕು, ಯಾವ ಥರ ಸರ್?
ಸರ್, ಇಲ್ಲಿ ತನಕ ನನ್ನ ನಾಲೆಡ್ಜ್ ಪ್ರಕಾರ ಈ 1 kg ತೂಕ ಅಂತ ನಾಟಿ ಕೋಳಿಗೆ ಅಪ್ ಟು 50 ಗ್ರಾಮ್ಸ್ ಲಾರ್ವಾನ ಪರ್ ಡೇ ಕೊಡ್ಬೋದು, ಲೈವ್ ಲಾರ್ವಾನ. ಅದು ಫಾರ್ಮ್ ಕೋಳಿ ಆದರೆ ಅದು ಕಂಟೆಂಟ್ ಕಡಿಮೆ ಆಗ್ತಾ ಹೋಗುತ್ತೆ, 20 ಗ್ರಾಮ್ಸ್ 30 ಗ್ರಾಮ್ಸ್ ಆಗ್ತಾ ಹೋಗುತ್ತೆ. ಆದರೆ ನಾಟಿ ಕೋಳಿಗೆ 1 kg ತೂಕ ಅಂತ ಕೋಳಿ 30ರಿಂದ 50 ಗ್ರಾಮ್ ಲಾರ್ವಾನ ತಿನ್ನುತ್ತೆ.
ಜೊತೆಗೆ ತಮ್ಮ ಒಂದು ಆರ್ಥೋ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿದ್ರೆ ಅದರ ಮುಂದಿನ ಉದ್ದೇಶಗಳೇನು, ಮುಂದೆ ಏನು ಮಾಡಬೇಕು ಅನ್ನೋ ತಮ್ಮ ಗುರಿಗಳ ಬಗ್ಗೆ ಹೇಳೋದಾದರೆ?
ಸರ್, ಇದರದ್ದು ಮೇಯ್ನ್ ಉದ್ದೇಶ ಈ ಮುನ್ಸಿಪಾಲ್ಟಿಗಳಲ್ಲಿ ಬರೋಂಥ ಆರ್ಗ್ಯಾನಿಕ್ ವೇಸ್ಟನ್ನು ಪ್ರಾಪರಾಗಿ ವೇಸ್ಟ್ನ ಹ್ಯಾಂಡ್ಲ್ ಮಾಡೋದ್ರಿಂದ, BSF ಮಾಡೋದ್ರಿಂದ ಅದು ಕಮರ್ಷಿಯಲಿ ಬೆಟರ್ ಮಾಡಲಾಗುತ್ತೆ. ಮತ್ತು ಈ ಆರ್ಗ್ಯಾನಿಕ್ ವೇಸ್ಟು ಒಂದು ರಿಸೋರ್ಸಾಗಿ ಕನ್ವರ್ಟ್ ಆಗುತ್ತೆ, ಈ ಲಾರ್ವಾ ಆಗಿ ಅಥವಾ ಫರ್ಟಿಲೈಸರ್ ಆಗಿ ಕನ್ವರ್ಟ್ ಆಗುತ್ತೆ. ಮತ್ತು ಇದರ ಇಂಡೈರೆಕ್ಟ್ ಇಂಪ್ಯಾಕ್ಟ್ ಅಂದರೆ ಈಗ ಕ್ಲೈಮೇಟ್ ಚೇಂಜಸ್ ಅಂತ ನಾವು ತುಂಬ ಮಾತಾಡ್ತಾ ಇದ್ದೀವಿ. ಯಾಕಂದರೆ ನಮ್ಮ ಟೆಂಪ್ರೇಚರ್ ಎಲ್ಲ ಜಾಸ್ತಿ ಆಗ್ತಿರೋದು ನಾವು ಬಿಡೋಂಥ ಪೊಲ್ಯೂಷನ್ ಮಾಡ್ತಾರಂಥ green house gases like methane, carbon dioxide ಅಥವಾ ಪೊಲ್ಯೂಷನಿಂದ ಆಗ್ತಿರುತ್ತೆ. ಈ ಎಲ್ಲ ಇಶ್ಯೂಸ್ಗಳನ್ನ ಬ್ಲ್ಯಾಕ್ ಸೋಲ್ಜರ್ ಲಾರ್ವಾ ಸಿಂಪಲ್ ಮೆಥಡಲ್ಲಿ ನಾವು ಅದನ್ನು ಸಾಲ್ವ್ ಮಾಡ್ತಾ ಇದ್ದೀವಿ. ಇದು ನಮಗೆ ಬೇಕಾಗಿದೆ. ಇದು sustainable, nature friendly, it is a part of nature. ಇದೆಲ್ಲ ದೊಡ್ಡ ಪ್ರಮಾಣದಲ್ಲಿ ಮಾಡಿದಾಗ ಎಕನಾಮಿಕಲ್ಲೂ ಸಸ್ಟೈನ್ ಆಗುತ್ತೆ, ಮತ್ತು ನೇಚರ್ಗೆ, ರೈತರಿಗೆ, ಮುನ್ಸಿಪಾಲ್ಟೀಸ್ಗಳಿಗೆ ಇದೆಲ್ಲ ಯೂಸ್ ಆಗ್ತಾ ಹೋಗುತ್ತೆ. ಮತ್ತು ಮನೆ ಮನೆಗಳಲ್ಲೂ ಕಸ ಸೆಗ್ರಿಗೇಟ್ ಆಗೋದಕ್ಕೂ ಇದು ಒಂದು ಉದ್ದೇಶಕ್ಕೆ ರೀಸನ್ ಆಗ್ಬೋದು. ಇದೆಲ್ಲ ಇಷ್ಟೆಲ್ಲ ಪಾಸಿಟಿವ್ ನೇಚರಿಂದ ಒಂದು ಟೆಕ್ನಾಲಜಿ ಡೆವಲಪ್ಮೆಂಟ್ ಆಗೋದು ಅನಿವಾರ್ಯ ಆಗುತ್ತೆ. ಮತ್ತು ಇಂಡಿಯಾದಲ್ಲಿ ಇಷ್ಟು ದೊಡ್ಡ ಪಾಪ್ಯುಲೇಷನ್ ಇರೋದ ಇಂಡಿಯಾಕ್ಕೆ ಒಂದು ರಿಸೋರ್ಸ್, ಈಗ ಪ್ರೋಟೀನ್ ಮತ್ತು ಆಯಿಲ್ ಕಂಟೆಂಟ್ ರಾ ಮೆಟೀರಿಯಲ್ಲೇ ಕಾಸ್ಟ್ಲಿಯೆಸ್ಟ್. ಇಲ್ಲಿ ತನಕ ಸೋಯಾಬೀನ್ ಅಥವಾ ಮೀನು ಫುಡ್, ಮೀನು ಎಲ್ಲ ಕಾಸ್ಟ್ಲಿ ಆಗಿರೋದಕ್ಕೆ ರೀಸನ್ ಅಂದರೆ ಪ್ರೋಟೀನ್ ಮತ್ತು ಫ್ಯಾಟ್ is costliest. ಅದನ್ನು ಚೀಪೆಸ್ಟ್ ತರುವಂಥ ಟೆಕ್ನಾಲಜಿ ಬಂದಿರೋದ್ರಿಂದ ಇದು ಜನಕ್ಕೂ ಯೂಸ್ ಆಗುತ್ತೆ, ಕಾಮನ್ ಜನಕ್ಕೂ ಯೂಸ್ ಆಗುತ್ತೆ, ರೈತರಿಗೆ, ಮುನ್ಸಿಪಾಲ್ಟೀಸ್ಗೆ, ನೇಚರ್ಗೂ ಯೂಸ್ ಆಗುತ್ತೆ.
ತಾವು ನಿರ್ದೇಶಕರಾಗಿ ಇದೊಂದು ಸಾವಯವ ಗೊಬ್ಬರ ಅಂತ ಹೇಳ್ತೀರಾ?
ಇದು ಸಾವಯವ ಗೊಬ್ಬರನೇ. ಇದರಲ್ಲಿ ಏನಾಗಿದೆ, ಎಲ್ಲದೂ ಆರ್ಗ್ಯಾನಿಕ್ ವೇಸ್ಟ್ ಬಂದಿರುತ್ತೆ. ಅದನ್ನು ಕನ್ವರ್ಟ್ ಈ ಹುಳದ್ದು ಕೆಪಾಸಿಟಿ ಏನಂದರೆ 60 to 80% ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ ಮತ್ತು ಫ್ರೀ ಫಾರ್ಮಿಗೆ ತರುತ್ತೆ. ಕಾಂಪ್ಲೆಕ್ಸ್ ಫುಡ್ ಮೆಟೀರಿಯಲ್ನ ಫ್ರೀ ಫಾರ್ಮಿಗೆ ತಂದು ಅದನ್ನು ಪ್ಲ್ಯಾಂಟ್ ಅಬ್ಸರ್ವಬಲ್ ಮಾಡಲಾಗಿ ಕೊಡುತ್ತೆ. ಹಾಗಾಗಿ ಇದು ಆರ್ಗ್ಯಾನಿಕ್ ವೇಸ್ಟು. ಇದರಲ್ಲಿ ಯಾವುದೇ ಥರ ಪ್ಯಾಥೋಜನ್ ಸಹಿತ ಇರಲ್ಲ, ಪ್ಯಾಥೋಜನ್ ಸಹಿತ ಇದು ಡೆಸ್ಟ್ರಾಯ್ ಮಾಡಿ ಕೊಟ್ಬಿಡುತ್ತೆ.
ರೈತರು ತಾವು ಮಾಡಿದಂತಹ ಈ ಗೊಬ್ಬರನ ಬೇರೆಯವ್ರಿಗೆ ಲಾರಿಗಟ್ಟಲೆ ಮಾಡ್ತಾರೆ. ಇದಕ್ಕೆ ಯಾವ ರೀತಿಯಾದ ಒಂದು ರೇಟನ್ನು ಫಿಕ್ಸ್ ಮಾಡ್ಬೋದು ಅಂತ ಹೇಳ್ತೀರಾ?
ಸರ್, ಇನ್ನೂ ಇದಕ್ಕೆ ರೇಟ್ ಇನ್ನೂ ಫಿಕ್ಸ್ ಆಗಿಲ್ಲ. ಯಾಕೆಂದರೆ ಇನ್ನೂ ಈ ಬ್ಲ್ಯಾಕ್ ಸೋಲ್ಜರ್ ಲಾರ್ವಾ ತುಂಬ ಜನಕ್ಕೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬಂದಿಲ್ಲ, ಇನ್ನು ಕೆಲವೊಂದು ವರ್ಷಗಳಲ್ಲಿ ಬರುತ್ತೆ. ಆ ಟೈಮಲ್ಲಿ ಏನಾಗುತ್ತೆ, ಈ ದನದ ಗೊಬ್ಬರಕ್ಕೆ ಏನು ವ್ಯಾಲ್ಯೂ ಇದೆ ಅದಕ್ಕಿಂತ 10 or 20% ಕಮ್ಮಿ ದುಡ್ಡಿಗಾರು ಇದು ಬಂದೇ ಬರುತ್ತೆ, ಆ ರೇಟಿಗೆ ಬರುತ್ತೆ. ಮತ್ತು ಇದು ಬೇಗ ಬರೋದ್ರಿಂದ 15 ಡೇಸ್ ಬೇಗ ಮೆಚೂರ್ ಆಗೋದ್ರಿಂದ ಬೇಗ ಅಪ್ಲಿಕೇಶನ್ ದೊಡ್ಡ ಪ್ರಮಾಣದಲ್ಲೂ ನಾವೀಗ ಬೇಗ ಶಾರ್ಟ್ ಟೈಮಲ್ಲಿ ಇದನ್ನು ಪ್ರೊಡ್ಯೂಸ್ ಮಾಡ್ಕೊಂಡು ನಮ್ಮ ಆರ್ಗ್ಯಾನಿಕ್ ಫರ್ಟಿಲೈಸರ್ ಕೊರತೆನ ಇದರಲ್ಲಿ ಕಮ್ಮಿ ಮಾಡ್ಬೋದಾಗಿದೆ.
ಕೇವಲ ಇದು ತ್ಯಾಜ್ಯ ವಸ್ತುಗಳಿಗೆ ಮಾತ್ರ ಬೇರೆ ಬೇರೆ ವಸ್ತುಗಳನ್ನು ಹಾಕಿ ಇದನ್ನು ತೆಗಿಬೋದು ಅಂತ ಹೇಳ್ತೀರಾ?
ಸರ್, ಇದನ್ನು ಯಾವುದೇ ಥರದ ವಸ್ತುವಾಗಿ ತೆಗಿಬೋದು. ನೀವು ಹೇಳಿದ್ದು ಒಳ್ಳೆ ಕ್ವಶನೇ. ಈಗ ನನ್ನ ಕಾನ್ಸೆಪ್ಟಲ್ಲಿ 2-3 ಕಾನ್ಸೆಪ್ಟ್ ಇದೆ. ಒಂದು ಮುನ್ಸಿಪಾಲ್ಟಿ ವೇಸ್ಟ್ ಮ್ಯಾನೇಜ್ಮೆಂಟ್, ಅಲ್ಲಿ ನಮಗೆ ಉಳಿದಿರೋಂಥ ತ್ಯಾಜ್ಯನ ಯೂಸ್ ಮಾಡ್ಕೊಂಡು ಲಾರ್ವಾ ಡೆವಲಪ್ಮೆಂಟ್ ಮಾಡೋದು. ಸೆಕೆಂಡು, ಈ ಕೆಲವೊಂದು ಬೀರ್ ಫ್ಯಾಕ್ಟ್ರಿಗಳಲ್ಲಿ ಉಳಿಯಂಥ ಆರ್ಗ್ಯಾನಿಕ್ ವೇಸ್ಟನ್ನು ಪ್ರಾಪರಾಗಿ ಮಾಡಿದಾಗ ಉಳಿದು ಕ್ವಾಲಿಟಿ ಚೆನ್ನಾಗಿರುತ್ತೆ, ಯಾವುದೇ ಒಂದು ಕಂಟಾಮಿನೇಷನ್ ಇದಕ್ಕಿಂತ ಕಡಿಮೆ, ಅದನ್ನು ಒಳ್ಳೆ ಅನಿಮಲ್ ಫೀಡ್ ಆಗಿ ಆಗುತ್ತೆ. ಈಗ ಒಂದು ಕೆಲವೊಂದು ದೇಶಗಳಲ್ಲಿ ಇದಕ್ಕೆ ಆಲ್ರೆಡಿ ರೆಗ್ಯುಲೇಟರಿ ಇದೆ, ಈ ಥರ ಪ್ರಮಾಣದಲ್ಲಿ ಈ ಪ್ರಾಣಿಗಳಿಗೆ ಯೂಸ್ ಮಾಡಬೇಕಂದ್ರೆ ಈ ಥರ ಮೈಕ್ರೋಬಿಯಲ್ ಕೌಂಟ್ ಇರಬೇಕು, ಇಷ್ಟು ಕ್ಲೀನ್ನೆಸ್ ಇರಬೇಕು, ಅಥವಾ ಇಷ್ಟು ಕಂಟಾಮಿನೇಷನ್ ಮೆಟಲ್ ಡಿಟೆಕ್ಷನ್ ಎಲ್ಲ ಆಗಬಾರ್ದು ಅಂತ ಇರುತ್ತೆ, ಅಥವಾ ಇನ್ಸೆಕ್ಟಿಸೈಡ್ ಎಲ್ಲ ಇರುತ್ತೆ.
ಈ ನಾವು ಬೇರೆ ಬೇರೆ ಆಯಾಮಗಳಲ್ಲಿ ಇದು ಯೂಸ್ ಮಾಡೋದ್ರಿಂದ ನಮಗೆ ಎಲ್ಲ ಥರ ಆರ್ಗ್ಯಾನಿಕ್ ವೇಸ್ಟ್ಗೂ ನಮಗೆ ಸೊಲ್ಯೂಷನ್ ಸಿಕ್ತಂಗಾಯಿತು. ಲಾರ್ವಾ ಆಗಿ ಅದನ್ನು ಕನ್ವರ್ಟ್ ಮಾಡ್ಕೋಬೋದು. ಕೆಲವೊಂದು ರೆಗ್ಯುಲೇಷನ್ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಇಂಡಿಯಾದಲ್ಲೂ ಕೆಲವು ರೆಗ್ಯುಲೇಷನ್ ಬರುತ್ತೆ, ಆ ರೆಗ್ಯುಲೇಷನ್ ಪಾಸ್ ಮಾಡೋಂಥ ಮೆಥಡು ಸಿಕ್ತು. ಹಂಗಾಗಿ ಇದು ಪರಿಪೂರ್ಣವಾಗಿ ನೇಚರ್ ಫ್ರೆಂಡ್ಲಿಯಾಗಿ ಇಂಪ್ಲಿಮೆಂಟ್ ಆಗೋಂಥ ಚಾನ್ಸಸ್ ಇದೆ ಸರ್.
ಇದ್ರ ಜೊತೆಗೆ ಸರ್, ಈ ಒಂದು ವಾತಾವರಣದ ವೈಪರೀತ್ಯದಿಂದಾಗಿ ನಮಗೆ ಒತ್ತಡ ಜಾಸ್ತಿ ಆಗುತ್ತೆ. ಆ ಸಂದರ್ಭದಲ್ಲಿ ಮತ್ತೆ ಇದಕ್ಕಿರ್ತಕ್ಕಂತಹ ಒಂದು ಕ್ರೆಡಿಟ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಈಗ ಇಲ್ಲಿ ತನಕ ಏನಾಗ್ತಿದೆ, ಆರ್ಗ್ಯಾನಿಕ್ ವೇಸ್ಟ್ ಜಾಸ್ತಿ ಆಗ್ತಿದೆ ಮತ್ತು ಈ ವೆಹಿಕಲ್ಸು ಅಥವಾ ಬೇರೆ ಬೇರೆ ಕಾರಣಗಳಿಂದ ಈ ಕ್ಲೈಮೇಟ್ ಚೇಂಜಸ್, ಟೆಂಪರೇಚರ್ ಜಾಸ್ತಿ ಆಗ್ತಿರೋದೆಲ್ಲ ಆಗ್ತಾಯಿದೆ. ಇದಕ್ಕೂ ಸಹಿತ ಈ ಬ್ಲ್ಯಾಕ್ ಸೋಲ್ಜರ್ ಲಾರ್ವಾ ಜಾಸ್ತಿ ಯುಟಿಲೈಸೇಷನ್, ಬಲ್ಕ್ ಯುಟಿಲೈಸೇಷನ್ ಒಂದು ಸೊಲ್ಯೂಷನ್ ಕೊಡ್ಬೋದಾಗಿದೆ.
ಯಾವ ರೀತಿ ಅಂತೀರಾ?
ಯಾವ ರೀತಿ? ಈಗ ಕ್ಲೈಮೇಟ್ ಚೇಂಜಸ್ಸು ಮತ್ತು ಹೀಟ್ ಜಾಸ್ತಿ ಆಗ್ತಿರೋದು ನಮ್ಮ ಈ ಪೊಲ್ಯೂಷನ್ ಫ್ರಮ್ ಇಂಡಸ್ಟ್ರೀಸ್ ಎಲ್ಲ ಇಂದ ಆಗ್ತಿರುತ್ತೆ. ಒಂದು ಎಕ್ಸಾಂಪಲ್, ಒಂದು ಇಂಡಸ್ಟ್ರಿ ಎಷ್ಟು ಕಾರ್ಬನ್ನ ರಿಲೀಸ್ ಆಗ್ತಿದೆ, ಪೆಟ್ರೋಲಿಯಂ ಕಂಪ್ನೀಸ್ ಎಲ್ಲ ಕಾರ್ಬನ್ ಡೈಆಕ್ಸೈಡ್ ಎಷ್ಟು ಎಮಿಷನ್ ಆಗ್ತದೆ. ಆ ಕಾರ್ಬನ್ ಎಮಿಷನ್ ಆಗಿರೋದು ಸುಮ್ಮನೆ ಇರಲ್ಲ ವಾತಾವರಣದಲ್ಲಿ. ಗ್ರೀನ್ ಹೌಸ್ ಗ್ಯಾಸಸ್ ಆ ನಮ್ಮ ವಾತಾವರಣದಲ್ಲಿ ಸೂರ್ಯನ ಕಿರಣ ಹಿಡಿದಿಟ್ಟಿರುತ್ತೆ. ಈ ಬ್ಲ್ಯಾಕ್ ಸೋಲ್ಜರ್ ಲಾರ್ವಾ ಈ ಆರ್ಗ್ಯಾನಿಕ್ ವೇಸ್ಟಿಂದ ಬರೋಂಥ ಕಾರ್ಬನ್ ಡೈಆಕ್ಸೈಡ್ನ ಕಡಿಮೆ ಮಾಡುತ್ತೆ. ಇದಕ್ಕೆ ಕಾರ್ಬನ್ ಕ್ರೆಡಿಟ್ಸ್ ಅಂತೀವಿ. ಒಂದು ಕಾರ್ಬನ್ ಕ್ರೆಡಿಟ್ಸ್ ಅಂದರೆ 1 ton carbon dioxide is equal to 1 carbon credits. ಈಗ ಕ್ಲೈಮೇಟ್ ಚೇಂಜಸ್ ಅದನ್ನು ವೈಜ್ಞಾನಿಕವಾಗಿ ನಾವು ಹ್ಯಾಂಡಲ್ ಮಾಡಬೇಕಾಗಿರೋದ್ರಿಂದ ಕೆಲವೊಂದು ಕಂಪ್ನೀಸು ಈ ಕಾರ್ಬನ್ ಕ್ರೆಡಿಟ್ಸ್ನ ಪರ್ಚೇಸ್ ಮಾಡಬೇಕಾಗಿದೆ. ಈ ಬ್ಲ್ಯಾಕ್ ಸೋಲ್ಜರ್ ಲಾರ್ವಾ ನಾವು ಕಾರ್ಬನ್ ಕ್ರೆಡಿಟ್ಸ್ನ ನಾವು ಉತ್ಪಾದನೆ ಮಾಡ್ತೀವಿ, ಅವ್ರಿಗೆ ಬೇಕಾಗಿದೆ. ಅದಕ್ಕೂ ಸಹಿತ ಕಮರ್ಷಿಯಲ್ ವ್ಯಾಲ್ಯೂ ಬರೋದ್ರಿಂದ ನೇಚರ್ನ ಇಷ್ಟೇ ಪ್ರಮಾಣದಲ್ಲಿ ನಾವು ಸೇವ್ ಮಾಡ್ತಿದ್ದೀವಿ ಅಂತ ಅನ್ನೋ ಉದ್ದೇಶನೂ ಗೊತ್ತಾಗುತ್ತೆ ಮತ್ತು ಇದು ಕಮರ್ಷಿಯಲ್ ಆಗಿಯೂ ಕನ್ವರ್ಟ್ ಆಗುತ್ತೆ. ಇದು ಬ್ಲ್ಯಾಕ್ ಸೋಲ್ಜರ್ ಲಾರ್ವಾದ ಮೇಯ್ನು ಅಪ್ಲಿಕೇಶನ್ ಸರ್.
ಅಂದರೆ ಇಷ್ಟೇ ಪ್ರಮಾಣ ಅಂತ ಹೇಳಿದ್ರಿ ಸರ್, ಇಷ್ಟೇ ಪ್ರಮಾಣ ನಾವು ಸೇವ್ ಮಾಡ್ತಿದ್ದೀವಿ, ಅದು ಯಾವ ರೀತಿ ಗೊತ್ತಾಗುತ್ತೆ ಅಂತೀರಾ ಸರ್?
ಸರ್, ಯಾವ ಥರ ಅಂದರೆ ಇದೀಗ 1 ಟನ್ ಆರ್ಗ್ಯಾನಿಕ್ ವೇಸ್ಟು ಮಿನಿಮಮ್ 3ರಿಂದ 10 ಟನ್ನು ಈ ಮೀಥೇನ್ ಗ್ಯಾಸ್, ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ನ ಲಿಬ್ರೇಟ್ ಆಗುತ್ತೆ, depend upon nature of organic waste. ಅದನ್ನು ಈಗ ಸಮಗ್ರವಾಗಿ ನಾನು ಅಧ್ಯಯನ ಮಾಡ್ತಾಯಿದ್ದೀನಿ, ರಿಸರ್ಚ್ ಮಾಡ್ತಾಯಿದ್ದೀನಿ. ಅವಾಗ ನಾವು ಇಷ್ಟೇ ಪ್ರಮಾಣದಲ್ಲಿ ಈ ಥರ ಆರ್ಗ್ಯಾನಿಕ್ ವೇಸ್ಟು ಇಷ್ಟು ಪ್ರಮಾಣ ಕಾರ್ಬನ್ ಡೈಆಕ್ಸೈಡ್ ಮೀಥೇನ್ ಲಿಬ್ರೇಟ್ ಆಗುತ್ತೆ, ಈ ಹುಳದಿಂದ ಇಷ್ಟು ಪ್ರಮಾಣ ಅದು ರೆಡ್ಯೂಸ್ ಆಗುತ್ತೆ. ಅದು ರಿಸರ್ಚ್ ಸ್ಟಾರ್ಟ್ ಆಗಿದೆ. ಅದರ ಪರಿಪೂರ್ಣ ರಿಸಲ್ಟ್ನ ನಾವು ಕೆಲವೇ ಒಂದು ತಿಂಗಳುಗಳಲ್ಲಿ ಕೊಡ್ತೀವಿ ಸರ್.
ಒಟ್ಟಲ್ಲಿ ಈ ಒಂದು ಕಪ್ಪು ಸೈನಿಕ ನೊಣದಿಂದ ವಾತಾವರಣದಲ್ಲಿ ಬರ್ತಕ್ಕಂಥ ಇಂಗಾಲ ಡೈಆಕ್ಸೈಡನ್ನೆಲ್ಲ ಕಡಿಮೆ ಮಾಡಿ ಶುದ್ಧವಾದ ಒಂದು ವಾತಾವರಣವನ್ನು ನಿರ್ಮಿಸಲಿಕ್ಕೆ ಇದು ತುಂಬ ಉಪಯೋಗವಾಗಿದೆ ಅಂತ ಹೇಳ್ತಾ ಹೇಳ್ತಿದ್ದಾರೆ.
ಕಡಿಮೆ ಮಾಡ್ತೀವಿ. ಸಹಾಯಕ ಇದೆ. Yes sir, yes sir.
ಈ ವಿಚಾರವನ್ನು ಹೇಳ್ತಾ ತಾವು ಇದುವರೆಗೂ ಈ ಕಪ್ಪು ಸೈನಿಕ ನೊಣದ ಕುರಿತು ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.